Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ನಮ್ಮ ಏರಿಯಾಗೆ ಫೇಮಸ್ ಆಗ್ತಾ ಇರೋ ಡೆಂಟಿಸ್ಟ್ ಡಾಕ್ಟರ್ ಶ್ರೇಯಾ ಅವ್ರ ಪರಿಚಯನ ಮಾಡಿಕೊಡ್ತಾ ಇದ್ದೀನಿ. ನಿಮಗೆಲ್ಲ ತುಂಬ ಖುಷಿಯಾಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ನಮಸ್ಕಾರ ಡಾಕ್ಟರ್.
ನಮಸ್ತೆ ಮೇಡಮ್.
ಹಾಂ, ಅದೇ ಡಾಕ್ಟರ್ ಶ್ರೇಯಾ ಅವರೇ, ನಿಮಗೆ ಮೊದಲಿಂದನೂ ಡಾಕ್ಟರ್ ಆಗಬೇಕು ಅನ್ನೋ ಇಷ್ಟ ಇತ್ತಾ?
ನಮಸ್ತೆ. ಆ, ನಿಜ ಹೇಳಬೇಕು ಅಂದರೆ ಚಿಕ್ಕ ವಯಸ್ಸಿಂದ ಆಸೆ ಇತ್ತು ಮೇಡಮ್, ಡಾಕ್ಟರ್ ಆಗಬೇಕು, ಅಂದರೆ ಒಂದಷ್ಟು ಜನಕ್ಕೆ ಸರ್ವ್ ಮಾಡಬೇಕು, ಯಾರ್ದಾದ್ರೂ ಒಂದು ನೋವು ನಾವು ಅಂದರೆ ಕಡಿಮೆ ಮಾಡ್ತಿದ್ದೀವಿ ಅಂತಂದರೆ ಅದಕ್ಕಿಂತ ಖುಷಿ ಇನ್ನೇನು ಇರಲ್ಲ.
ಹೌದು.
ನಿಜವಾಗ್ಲೂ ಹೇಳಬೇಕು ಅಂತಂದರೆ ಎಮ್ ಬಿ ಬಿ ಎಸ್ ಮಾಡಬೇಕು ಅನ್ನೋ ಆಸೆ ತುಂಬ ಇತ್ತು.
ಹಾಂ
ಬಟ್ ಕೆಲವು ರ್ಯಾಂಕ್ಗಳಿಂದ ಮಿಸ್ ಆಯಿತು. Then I said ಇಲ್ಲ, ನಾನು ಬಿ ಡಿ ಎಸ್ ತೊಗೊಂಡು ದಂತವೈದ್ಯ ಆಗಬೇಕು, ಅದರಲ್ಲೇ ನನ್ನ ಪ್ರೊಫೆಷನ್ ಮುಂದೆ ಒರೆಸ್ಬೇಕು ಅಂತ ಆಸೆ ಪಟ್ಟು ಆಗಿರೋದು.
ಹಾಂ
ವಯಸ್ಸು ಚಿಕ್ಕ ವಯಸ್ಸಿಂದ ಆಸೆ ಇದ್ದಿದ್ದಂತೂ ನಿಜಾನೇ, ಡಾಕ್ಟರ್ ಆಗಬೇಕು ಅಂತ.
ಹಾಂ ಖಂಡಿತ ನೀವು ಇದಾಗಿದ್ದೇ ಒಳ್ಳೆಯದಾಯಿತು. ನಾನು ನಿಮ್ಮನ್ನು ನನಗೆ ಹಲ್ಲು ನೋವು ಬಂತು ಅಂತ ನಿಮ್ಮ ಹತ್ರ ಬಂದೆ ನಾನು. ಆವಾಗ ನಂಗೆ ನಿಜವಾಗ್ಲೂ ಏನೇನೂ ತಿನ್ನೋಕ್ಕಾಗ್ತಿರ್ಲಿಲ್ಲ ಡಾಕ್ಟ್ರೆ. ತುಂಬ ಈ ಬೇರೆ ಕಾಯಿಲೆಗಳು ಎಷ್ಟೋ ಬೆಟ್ರು, ಈ ತಿನ್ನೋಕ್ಕಾಗದೇ ಇದ್ದರೆ ಮಾತ್ರ ಎಷ್ಟು ತೊಂದರೆ ಆಗುತ್ತೆ ಅನ್ನೋದು ನನಗೆ ಅವಾಗ ಗೊತ್ತಾಯಿತು.
ಹೌದು ಮೇಡಮ್.
ನೀವು ಮಾತಾಡೋದು ಎಲ್ಲ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದರಿಂದನೇ ನಿಮ್ಮ ಪರಿಚಯ ಎಲ್ಲರಿಗೂ ಮಾಡಿಕೊಡ್ಬೇಕು ಅಂತ.
Thank you madam.
ನಿಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ನಮಗೆ ಸ್ವಲ್ಪ ಹೇಳ್ತೀರಾ?
ಹಾಂ ಮೇಡಮ್, ಮೂಲತಃ ನಾನು ಹುಟ್ಟಿದ್ದು ಗುಲ್ಬರ್ಗಾ ಜಿಲ್ಲೆಯಲ್ಲಿ. ಅಲ್ಲೇ ಹುಟ್ಟಿ ಬೆಳೆದು, ಅಂದರೆ ಸ್ಕೂಲಿಂಗ್ ಎಲ್ಲ ಪ್ರೈಮರಿ ಹೇಳಬೇಕು ಅಂದರೆ ಆಲ್ಮೋಸ್ಟ್ ಫೋರ್ಟೀನ್ ಇಯರ್ಸ್ ಅಲ್ಲೇ ಓದಿದ್ದು, till my P U C. P U C ಮುಗಿಸೋವರೆಗೂ ಅಲ್ಲೇ ಓದಿದ್ದು. ಅದಾದ ನಂತರ ಬೆಂಗಳೂರಿಗೆ ಶಿಫ್ಟ್ ಆದ್ವಿ. ಅಲ್ಲಿ ನಾನು ಬಿ ಡಿ ಎಸ್ಸು ಮತ್ತು ಎಮ್ ಡಿ ಎಸ್ ಎರಡು ಬೆಂಗಳೂರಲ್ಲಿ ಮಾಡಿ ಈಗ ಇಲ್ಲೇ ಒಂದು ಏಯ್ಟೀನ್ ಇಯರ್ಸಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಕ್ಲಿನಿಕ್ ಬಂದು ಸೆವೆನ್ ಇಯರ್ಸಿಂದ ನೋಡ್ಕೊಳ್ತಾ ಇದ್ದೀನಿ. ಇದು ನನ್ನ ಸ್ವಂತ ಕ್ಲಿನಿಕ್. ಇದು ಶುರು ಮಾಡೋಕ್ಕಿಂತ ಮುಂಚೆ ನಾನು ಕನ್ಸಲ್ಟೆಂಟ್ ಆಗಿ ಸುಮಾರು ಕ್ಲಿನಿಕ್ಸಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಓದೋವಾಗೆಲ್ಲ ನಿಮಗೆ ತುಂಬ ಕಷ್ಟ ಆಯಿತಾ ಹೇಗೆ?
ಕಷ್ಟ ಅಂತ ಅಂದರೆ ಕೆಲವು ಚಾಲೆಂಜಸ್ ಇತ್ತು ಮೇಡಮ್, ಇಲ್ಲ ಅಂತ ಅಲ್ಲ.
ಹಾಂ
ಯಾಕಂದರೆ ನಾನು ಓದಿದ್ದು ಪೂರ್ತಿ ಗೌರ್ಮೆಂಟ್ ಸೀಟು, ಗೌರ್ಮೆಂಟ್ ಫೀನಲ್ಲೇ ಓದಿರೋದು.
ಹಾಂ ಓಕೆ.
ಜನರಲ್ ಮೆರಿಟಲ್ಲೇ ನಾನು ಸೀಟ್ ತೊಗೊಂಡು ಓದಿದ್ದು.
ಹಾಂ
ಬಿ ಡಿ ಎಸ್ಸು ಸಹ ಹಾಗೆ, ಆ್ಯಂಡ್ ಮಾಸ್ಟರ್ ಡಿಗ್ರಿ ಅಂದರೆ ಎಮ್ ಡಿ ಎಸ್ ಎರಡೂ ಗೌರ್ಮೆಂಟ್ ಫೀನಲ್ಲೇ ಓದಿರೋದು. ಕಷ್ಟ ಡೆಫಿನೆಟ್ಲಿ ಇತ್ತು ಮೇಡಮ್. ಯಾಕೆ ಅಂತ ಹೇಳಿದರೆ ನಮ್ಮದ್ರಲ್ಲಿ ಕಾಲೇಜ್ ಮುಗಿದ ಮೇಲೆ ಮಾಡುವಂಥ ಲ್ಯಾಬ್ ಕೆಲಸ ತುಂಬ ಇರುತ್ತೆ. ಸೊ ನಾವು ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆ ಕಾಲೇಜ್ ಮುಗಿಸಿದ ಮೇಲೆ ನಮ್ಮ ಲ್ಯಾಬ್ ವರ್ಕ್ ಶುರು ಆಗುತ್ತೆ.
ಓ ಓ
ಅಂದರೆ ನಾನು ಮಾಸ್ಟರ್ಸ್ ಮಾಡುವಾಗ ಹೇಳಿದ್ದು. ಆವಾಗ ಶುರು ಮಾಡಿ ಇನ್ನೂ ನಾಲ್ಕರಿಂದ ಐದು ಗಂಟೆವರೆಗೂ ನಮ್ಮ ಲ್ಯಾಬ್ ವರ್ಕು, ಆಮೇಲೆ ನೆಕ್ಸ್ಟ್ ಡೇ ಪೇಷಂಟಿಗೆ ಏನು ರೆಡಿ ಮಾಡಬೇಕು ಅದೆಲ್ಲ ವರ್ಕ್ ಇರುತ್ತೆ.
ಓಕೆ.
ಕಷ್ಟ ಇತ್ತು ವರ್ಕ್ ವೈಸ್ ಕೂಡ, ಹಾಗೆ ಓದೋದ್ರಲ್ಲಿನೂ ಚಾಲೆಂಜಸ್ ಇತ್ತು.
ಓ ಹೋ ಹ್ಞೂ
ಬಟ್ ಮಾಡ್ಬೋದು ಮೇಡಮ್, ಧೈರ್ಯ ಅಂತ ತೊಗೊಂಡು ಚಾಲೆಂಜ್ ಆಗಿ ತೊಗೊಂಡು ಮಾಡಿದ್ರೆ ಯಾರು ಬೇಕಾದರೂ ಮಾಡ್ಬೋದು, ಅಚೀವ್.
ಅದೇ ಅದೇ. ಹಾಂ ಹಾಂ ಅದೇ ನೀವು ಎಮ್ ಡಿ ಎಸ್ ಮಾಡಿದ್ದು ಮದುವೆ ಆದಮೇಲೆ ಅಲ್ವಾ, ಮಕ್ಕಳು ಆದಮೇಲೆ?
ಹೌದು ಮೇಡಮ್.
ಅದು ತುಂಬಾ ಕಷ್ಟ ಆಗಿರುತ್ತೆ.
ಹೌದು ಮೇಡಮ್.
ಹ್ಞೂ.
ಅಂದರೆ ನಾನು ಬಿ ಡಿ ಎಸ್ ಮಾಡಿದಾಗಲೇ ಅಂದ್ಕೊಂಡಿದ್ದೆ ಎಮ್ ಡಿ ಎಸ್ ಮಾಡಲೇಬೇಕು ಅಂತ. ಬಟ್ ಕೆಲವೊಂದು ಕಾರಣಾಂತರದಿಂದ ನನಗೆ ಅದು ಪೋಸ್ಟ್ಪೋನ್ ಆಯಿತು. ಆವಾಗ ನಾನು ಅಂದ್ಕೊಳ್ತಾ ಇದ್ದೆ ಮಾಡಲೇಬೇಕು, ಮುಂದೆ ಹೆಂಗಾದರೂ ಆಗಲಿ ಎಮ್ ಡಿ ಎಸ್ ಮಾಡಲೇಬೇಕು. ಅದು ಪ್ರಾಸ್ಥೋಡಾಂಟಿಕ್ಸಲ್ಲೇ. ಹೇಗೆ ಮೆಡಿಸಿನಲ್ಲಿ ತುಂಬ ಫೀಲ್ಡ್ಸ್ ಇರುತ್ತೆ, ಡೆಂಟಿಸ್ಟ್ರಿನಲ್ಲೂ ತುಂಬ ಫೀಲ್ಡ್ಸ್ ಇದೆ. ಅಂದರೆ different streams of dentistry.
ಓ
Periodontology ಅಂತ ಹೇಳ್ತೀವಿ, ಅದು ಗಮ್ ಚಿಕಿತ್ಸೆಗೆ. ಆಮೇಲೆ ಹಲ್ಲು ವಕ್ರವಾಗಿದ್ದರೆ ಅದನ್ನು ಅಲೈನ್ ಮಾಡೋಕ್ಕೆ ಅಂತ ಆರ್ಥೋಡಾಂಟಿಕ್ಸ್ ಅಂತ ಇರುತ್ತೆ. ಆಮೇಲೆ ಸರ್ಜರೀಸ್ ಇರುತ್ತೆ. ನನ್ನ ಸ್ಪೆಷಾಲಿಟಿ ಬಂದು ಪ್ರಾಸ್ಥೋಡಾಂಟಿಕ್ಸ್.
ಓಕೆ.
ಪ್ರಾಸ್ಥೋಡಾಂಟಿಕ್ಸ್ ಅಂದರೆ ಈಗ ಕೃತಕ ಹಲ್ಲನ್ನ ಜೋಡಿಸೋದು. ಅದು ಒಂದು ಹಲ್ಲು ಆಗಿರ್ಬೋದು, ಮಲ್ಟಿಪಲ್ ಹಲ್ಲಾಗಿರ್ಬೋದು, ಅಥವಾ ಕಂಪ್ಲೀಟ್ ಸೆಟ್ಟೇ ಆಗಿರ್ಬೋದು.
ಹ್ಞೂ. ಓಕೆ.
ಆಮೇಲೆ ಇಂಪ್ಲಾಂಟ್ಸು, ಡೆಂಚರ್ಸು ಅದೆಲ್ಲ ಬಂದು ನಮ್ಮ ಸ್ಪೆಷಾಲಿಟಿ.
ಹ್ಞೂ.
ಅದನ್ನು ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಫಸ್ಟ್ ನಾನು ಪರ್ಮಿಷನ್ ಅಂತ ಕೇಳಿದ್ದು ನಮ್ಮ ಅತ್ತೆ ಅವ್ರನ್ನ, ನಮ್ಮ ಅಮ್ಮನ್ನ. ಯಾಕಂದರೆ ಅವ್ರು ನನಗೆ ಸಪೋರ್ಟ್ ಮಾಡಿದ್ರಿಂದ ನಾನು ಇದು ಮಾಡಲಿಕ್ಕೆಲ್ಲ ಸಾಧ್ಯ ಆಯಿತು.
ಹೌದು ಹೌದು.
ಇಬ್ಬರು ಪುಟ್ಟ ಮಕ್ಕಳು ಇದ್ದರು.
ಹಾಂ.
ಆಮೇಲೆ ನಾನು ಓದಿ ಮತ್ತೆ ಎಕ್ಸಾಮ್ ಬರೆದು ಸೀಟ್ ತೊಗೊಂಡು ಮಾಡಿದ್ದು.
ಅದೇ ಅದೇ.
ಅದೃಷ್ಟದಿಂದ ಮತ್ತು ಹಾರ್ಡ್ ವರ್ಕಿಂದ ಸಿಕ್ತು ಫ್ರೀ ಸೀಟ್ ಅಗೇನ್.
ಹಾಂ ಹಾಂ.
ಸೊ ಹಾಗಾಗಿ ಫ್ಯಾಮಿಲಿ ಬೆಂಬಲ ತುಂಬ ಇತ್ತು ಮ್ಯಾಮ್.
ಹ್ಞೂ ಹ್ಞೂ.
ಇಲ್ಲ ಅಂದರೆ ಅಚೀವ್ ಮಾಡೋದು ಕಷ್ಟ.
ತುಂಬ ಕಷ್ಟ, ಹೌದು ಹೌದು.
ಹಾಂ, ಮಕ್ಕಳ ಜೊತೆ ಓದೋದು it is a challenge, but family ತುಂಬ ಸಪೋರ್ಟ್ ಮಾಡಿದರು ಪ್ರತಿಯೊಂದು ಹೆಜ್ಜೆನಲ್ಲೂ, ಎಕ್ಸಾಮ್ ತಗೊಳ್ಳುವಾಗ ಪ್ಲಸ್ ಓದುವಾಗ ಆ್ಯಂಡ್ ಈಗ ಪ್ರಾಕ್ಟೀಸಿಗೂ ಸಹ ಅವ್ರ ಸಹಕಾರ ಇದ್ದೇ ಇದೆ.
ಹ್ಞೂ ಹ್ಞೂ. ಹೌದು. ಹಾಂ ಹಾಂ. ಅದರಲ್ಲಿ ಗೋಲ್ಡ್ ಮೆಡ್ಲು ಎಲ್ಲ ತೊಗೊಂಡಿದ್ದೀರಾ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ.
Thank you madam, thank you.
ಅದೇ. ಮತ್ತು ನಿಮ್ಗೆ ಇನ್ನೂ ಬೇರೆ ಏನಾದರೂ ಅವಾರ್ಡ್ಸು ಆ ಥರ ಏನಾದರೂ ಬಂದಿದೆಯಾ?
ಅವಾರ್ಡ್ಸ್ ಅಂದರೆ ಮೇಡಮ್, ಅಕಾಡೆಮಿಕ್ ಅವಾರ್ಡ್ಸ್ ಕೆಲವೊಂದು ಬಂದಿದೆ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಪೇಪರ್ ಪ್ರೆಸೆಂಟೇಷನ್ಸ್ ಎಲ್ಲ ಮಾಡ್ತೀವಿ ಕಾನ್ಫರೆನ್ಸಸ್ಸಲ್ಲಿ.
ಓಕೆ.
ಬೇರೆ ಬೇರೆ ಕಡೆ ಕಾನ್ಫರೆನ್ಸಸ್ ಇರುತ್ತೆ, ನ್ಯಾಷನಲ್ ಕಾನ್ಫರೆನ್ಸು, ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಹಾಗೆಲ್ಲ. ಅಲ್ಲಿ ಕೆಲವೊಂದು ಪೇಪರ್ ಪ್ರೆಸೆಂಟೇಷನ್ಸ್ ಮಾಡಿ ಬೆಸ್ಟ್ ಪೇಪರ್ ಅವಾರ್ಡ್ ಸುಮಾರು ಬಂದಿದೆ. ಒಂದು ಐದರಿಂದ ಬೆಸ್ಟ್ ಪೇಪರ್ ಅವಾರ್ಡ್ ಬಂದಿದೆ.
ಹಾಂ ಹಾಂ.
ಆಮೇಲೆ ಇನ್ನು ಕಲ್ಚರಲ್ ಪಾರ್ಟ್ ಹೇಳಬೇಕು ಅಂತ ಅಂದರೆ, ಕಾಲೇಜಲ್ಲಿರುವಾಗಿಂದನೂ I was an active participant.
ಹ್ಞೂ ಹ್ಞೂ
ಆಮೇಲೆ ಕಾಲೇಜ್ ಟೀಮಲ್ಲಿ ಇದ್ದೆ, ಕಲ್ಚರಲ್ ಟೀಮಲ್ಲಿ.
ಹ್ಞೂ.
ಸೊ ಹಾಗಾಗಿ ಸಿಂಗಿಂಗು ಮತ್ತು ರಂಗೋಲಿ, ಪೇಂಟಿಂಗ್.
ಹಾಂ.
ಸೊ ನನ್ನ ಹಾಬೀಸಲ್ಲಿ ಅದು ಕೆಲವೊಂದು. ಚಿಕ್ಕ ವಯಸ್ಸಿಂದ ನನಗೆ ಸ್ಕೆಚಿಂಗ್, ಪೇಂಟಿಂಗ್ ಎಲ್ಲ ತುಂಬ ಇಷ್ಟ.
ಓಕೆ.
ಪೋರ್ಟ್ರೇಟ್ ಸ್ಕೆಚಿಂಗ್ ಆಗಿರ್ಬೋದು, ಆಮೇಲೆ ನೇಚರ್ ಸ್ಕೆಚಿಂಗ್, ಪೇಂಟಿಂಗ್ ಅದೆಲ್ಲ, ರಂಗೋಲಿ ಇಷ್ಟ.
ಹ್ಞೂ ಹ್ಞೂ ಹ್ಞೂ.
ಸೊ ಅಂಥದ್ರಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ.
ಹ್ಞೂ.
ಅದರ್ then academic ಆ ಇಂಟ್ರೆಸ್ಟ್ ಕೂಡ ಇತ್ತು.
ಅದು ಅದೇ ಅದೇ. ಡೆಂಟಲ್ ಇದರಲ್ಲಿ ದಿನ ದಿನಕ್ಕೂ ಹೊಸ ಹೊಸ ಆವಿಷ್ಕಾರಗಳು ನಡೀತಾನೇ ಇದೆ. ನಿಮಗೆ ಅದ್ರ ಬಗ್ಗೆ ದಿನಾಲೂ ನೀವು ಓದ್ತಾನೆ ಇರಬೇಕಾಗತ್ತೆ. ಅದು ಸ್ವಲ್ಪ ತಿಳಿಸ್ತೀರಾ ನೀವು?
ಹೌದು ಮೇಡಮ್. ಅಂದರೆ ದಿನ ಕಳೆದಂಗೆ ಹೊಸ ಹೊಸ ಆವಿಷ್ಕಾರ ಮಾಡ್ತಾನೆ ಇರ್ತಾರೆ, ಇನ್ವೆನ್ಷನ್ಸ್ ಮಾಡ್ತಾರೆ. ಅದ್ರ ಬಗ್ಗೆ ನಾವು ನಮ್ಮನ್ನು ಅಪ್ಡೇಟ್ ಮಾಡ್ಕೊಳ್ಬೇಕಾಗತ್ತೆ.
ಹೌದು ಹೌದು.
ಯಾಕಂದರೆ ಹೊಸ ಹೊಸದು ಬಂದಾಗ ಈಗಲೂ ನಾವು ವರ್ಕ್ಶಾಪ್ಸಿಗೆ ಹೋಗ್ತೀವಿ, ಹೊಸ ಹೊಸ ಕಾನ್ಫರೆನ್ಸಸ್ಸಿಗೆ ಹೋಗ್ತೀವಿ. ಅಲ್ಲಿ ಕಲಿಯೋಕ್ಕೆ ಅಂತ ತುಂಬ ಸಿಗುತ್ತೆ ಮೇಡಮ್.
ಹಾಂ ಹಾಂ.
ಅಂದರೆ ಹೊಸ ಟೆಕ್ನಾಲಜಿ ಬಂದಾಗ, ಆಮೇಲೆ ಅಥವಾ ಹೊಸ ಒಂದು ಮೆಥಡ್ ಬಂದಾಗ ಅದನ್ನು ಯಾವ ಥರ ನಾವು ನಮ್ಮ ಪ್ರಾಕ್ಟೀಸಲ್ಲಿ ಅಳವಡಿಸ್ಕೋಬೋದು, ಅದನ್ನು ನಾವು ಯಾವ ಥರ ಜನರಿಗೆ ಹೆಲ್ಪ್ ಆಗೋ ಥರ ಯೂಸ್ ಮಾಡ್ಬೋದು ಅನ್ನೋದು ಡೆಫಿನೆಟ್ಲಿ ನಾವು ಅಪ್ಗ್ರೇಡ್ ಮಾಡ್ತಾನೆ ಇರಬೇಕು ಮೇಡಮ್.
ಹ್ಞೂ ಹ್ಞೂ. ಹಾಂ
ವರ್ಷದಲ್ಲಿ ಒಂದು ಎರಡು ಆ ಥರ ವರ್ಕ್ಶಾಪಿಗಂತೂ ಹಾಂ ನಾನು ಇಷ್ಟಪಟ್ಟು ಹೋಗ್ತೀನಿ.
ಅದೇ ಅದೇ. ಹೋ ಹೋ.
ಹಾಂ, ಅದು ಇದ್ದೇ ಇದೆ ಮೇಡಮ್, ಹೊಸ ಹೊಸದು ಬರ್ತಾನೆ ಇದೆ ಆ್ಯಂಡ್ ನಾವು ಕಲಿತಾ ಇರಬೇಕಾಗತ್ತೆ.
ಇವಾಗ ಯಂಗ್ ಜನ್ರೇಷನ್ಸ್ ಕೂಡ ಈ ಹಲ್ಲು ನೋವು ಅನ್ನೋದು ತುಂಬ ಕಾಮನ್ ಆಗಿಬಿಟ್ಟಿದೆ. ಅದರಿಂದ ಡೆಂಟಲ್ ಡಾಕ್ಟ್ರ್ ಹತ್ರ ಹೋಗಲೇಬೇಕು, ಅವ್ರನ್ನ ಮೀಟ್ ಮಾಡಲೇಬೇಕು ಅಂತಾಗಿದೆ. ಇದು ರೂಟ್ ಕೆನಾಲ್ ಅಂತ ಹೇಳ್ತಾರೆ, ಎಲ್ಲ ಡಾಕ್ಟರ್ಸು ಹಾಗೆ ಹೇಳ್ಬಿಡ್ತಾರೆ ಅಂತ ಸ್ವಲ್ಪ ಪಬ್ಲಿಕ್ಕಲ್ಲ ಆ ಥರ ಮಾತಿರುತ್ತೆ. ಅದು ಏನು ರೂಟ್ ಕೆನಾಲ್ ಅಂದರೆ ಏನು, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಖಂಡಿತ ಮ್ಯಾಮ್. ಮ್ಯಾಮ್ ಏನಾಗುತ್ತೆ ಈಗ ಅವ್ರಿಗೆ ಅವೇರ್ನೆಸ್ ಅಂತೀವಲ್ಲ, ಅಷ್ಟು ಗೊತ್ತಿರಲ್ಲ.
ಹ್ಞೂ
ಏನಂದರೆ ಬೇರೆ ದೇಶಗಳಲ್ಲಿ ಏನಂದರೆ ಮ್ಯಾಮ್, ನಮ್ಮದು ಹಲ್ಲು ಯಾಕೆ ಅವ್ರು ಅಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅದಕ್ಕೆ ಅಂದರೆ, ವರ್ಷದಲ್ಲಿ ಒಂದು ಎರಡು ವಿಸಿಟ್ ಕಂಪಲ್ಸರಿ ಇರುತ್ತೆ. ಅವ್ರ ಸ್ಕೂಲಿಂದ ಆಗಿರ್ಬೋದು ಅಥವಾ ಕಂಪನಿಗಳಿಂದ, ಕಚೇರಿಗಳಿಂದ ಕಂಪಲ್ಸರಿ ವಿಸಿಟ್ ಮಾಡಿಸಿ ನೋಡಿದಾಗ ಯಾವುದೇ ಒಂದು ಚಿಕ್ಕದ್ರಲ್ಲಿದ್ದಾಗ ನಾವು ಅದನ್ನು ಗುರುತಿಸ್ಕೊಂಡು ಸರಿಪಡಿಸ್ಕೊಂಡ್ರೆ ರೂಟ್ ಕೆನಾಲ್ ಹೋಗೋವರೆಗೂ ಆಗೋದಿಲ್ಲ ಮೇಡಮ್.
ಹ್ಞೂ ಹ್ಞೂ
ಅದು ಏನಾಗುತ್ತೆ, ನಮ್ಮಲ್ಲಿ ಹೇಗಿದೆ ಅಂದರೆ ಪೇನ್ ಬರೋವರೆಗೂ ಕಾದು ಅವ್ರಿಗೆ ಗೊತ್ತಾಗಿರೋದಿಲ್ಲ, ಅಥವಾ ಒಂದು ಸಣ್ಣ ಹುಳುಕಿರುತ್ತೆ, ಆಹಾರ ಆಹಾರ ಹಲ್ಲು ಮಧ್ಯದಲ್ಲಿ ಸಿಕ್ಕಾಕೊಳ್ತಾ ಇರತ್ತೆ, ಅದನ್ನ ಹಾಗೆ ಮಾಡಿ ಅದನ್ನ ಪಿನ್ನಿಂದ ಕಡ್ಡಿಯಿಂದ ತೆಗೆದು ಹೇಗೋ ಮಾಡಿ ಅಭ್ಯಾಸ ಮಾಡಿಕೊಂಡು ಅದನ್ನ ಅಲ್ಲಿಗಲ್ಲಿಗೆ ಪುಷ್ ಮಾಡ್ತಾ ಇರ್ತಾರೆ ಟ್ರೀಟ್ಮೆಂಟನ್ನು.
ಹ್ಞೂ
ಒಂದು ಸಲ ಅದು ನೋವಿಗೆ ಅಂತ ಬಂದಾಗ ಅವಾಗ ಬರ್ತಾರೆ. ಬೇಸಿಕ್ಲಿ ಮೇಡಮ್ ರೂಟ್ ಕೆನಲ್ ಅಂತ ಹೇಳಬೇಕು ಅಂದರೆ ಇದು ನೋಡಿ, ಇದು ನಮ್ಮ ಹಲ್ಲಿಂದು ಚಿತ್ರ ಇದೆ. ಅಂದರೆ ಈ ಥರ ಇರುತ್ತೆ ನಮ್ಮ ಹಲ್ಲು.
ಹ್ಞೂ
ಇದು ಬಂದು ಬೋನು, ಆಮೇಲೆ ಇಲ್ಲಿ ಕೆಳಗಡೆ ಕಾಣ್ತಿರೋದು ನಮ್ಮ ನರ ನಾಡಿ, ಆ್ಯಂಡ್ ಇದು ಹಲ್ಲಿನ ಭಾಗ. ನಮ್ಮ ಬಾಯಲ್ಲಿ ಕಾಣೋದು ಇಷ್ಟು ಮಾತ್ರ, ಬಾಯಿಂದ ಒಳಗಡೆ ಮೂಳೆ ಒಳಗಡೆ ಇರೋದು ಇದು ಬೇರ್ ಪಾರ್ಟ್.
ಹ್ಞೂ
ಸೊ ರೂಟ್ ಕೆನಲಲ್ಲಿ ಏನಾಗತ್ತೆ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಹಲ್ಲಿನ ಸೆಕ್ಷನ್ ಅಂತ ಹೇಳ್ಬೋದು ನಾವು. ಇದರಲ್ಲಿ ಏನಾಗುತ್ತೆ ಅಂದರೆ ನೋಡಿ, ಇದು ಫಸ್ಟ್ ಲೇಯರ್ ಏನಿದೆ, ವೈಟ್ ಲೇಯರ್ ಏನಿದೆ, ಅದನ್ನು ನಾವು ಎನ್ ಎಮ್ ಎಲ್ ಅಂತೀವಿ. ಅದು ತುಂಬ hard layer madam, it is comparable to bone.
ಹ್ಞೂ
ನಮ್ಮ ಮೂಳೆ ಎಷ್ಟು ಸ್ಟ್ರಾಂಗ್ ಇರುತ್ತೆ. ನೆಕ್ಸ್ಟ್ ಲೇಯರ್ ಒಳಗಡೆ ಬಂದು ಯೆಲ್ಲೋ ಕಲರ್ ಪಾರ್ಟ್ ಬಂದು ಡೆಂಟಿನ್.
ಹಾಂ
ಆಮೇಲೆ ಒಳಭಾಗದಲ್ಲಿ ಏನಿದೆಯೋ ನರನಾಡಿ ಇರೋ ಜಾಗಕ್ಕೆ ನಾವು ಡೆಂಟಲ್ ಪಲ್ಪ್ ಅಂತ ಹೇಳ್ತೀವಿ. ಇವಾಗ ರೂಟ್ ಕೆನಾಲ್ ಬಗ್ಗೆ ನೀವು ಕೇಳ್ತಾ ಇದ್ರಿ ಅಲ್ಲ, ಸಣ್ಣದಾಗಿ ಹುಳುಕ್ ಶುರು ಆಗುತ್ತೆ ಮೇಡಮ್. ನಾವು ಒಂದು ರೆಗ್ಯುಲರ್ ವಿಸಿಟ್ ಮಾಡಿದಾಗ ನಮ್ಮ ದಂತವೈದ್ಯರು ಅದನ್ನು ಗುರುತಿಸ್ಬಿಟ್ಟು ಹೇಳ್ತಾರೆ, ಫಿಲ್ಲಿಂಗಲ್ಲಿ ಸರಿ ಹೋಗುತ್ತೆ. ಇನ್ ಕೇಸ್ ಅವರು ಡಿಲೇ ಮಾಡಿ ಯಾವುದೋ ಕಾರಣಾಂತರದಿಂದ ಬರೋಕ್ಕಾಗಲ್ಲ, ಹಂಗಾದಾಗ ಏನಾಗುತ್ತೆ ಅಂದರೆ ಈ ಹುಳುಕು ಬಂದು ಫಸ್ಟ್ ಲೇಯರಲ್ಲಿದ್ದಾಗ ನಮಗೆ ಏನು ಫೀಲ್ ಆಗೋದಿಲ್ಲ, ನೋವು ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ.
ಹಾಂ
ಸೆಕೆಂಡ್ ಲೇಯರಿಗೆ ಬಂದಾಗ ಸಣ್ಣದಾಗಿ ಅದು ಜುಮ್ ಅನ್ನೋಕ್ಕೆ ಶುರು ಆಗುತ್ತೆ. ಅಂದರೆ ನೀವು ಸಿಹಿ ಪದಾರ್ಥ ತಿಂದಾಗ ಅಥವಾ ಹುಳಿ ತಿಂದಾಗ ಅಥವಾ ತುಂಬ ತಣ್ಣಗಿರೋ ಪದಾರ್ಥಗಳನ್ನ ನಾವು ಸೇವಿಸಿದಾಗ ಅದು ಜುಮ್ ಅನ್ನೋಕ್ಕೆ ಶುರು ಆಗುತ್ತೆ. ಅದು ನನ್ನ ಪ್ರಕಾರ ಫಸ್ಟ್ ವಾರ್ನಿಂಗ್ ಸೈನ್.
ಹ್ಞೂ
ಅವಾಗಾದರೂ ಅಟ್ಲೀಸ್ಟ್ ಹಲ್ಲು ಚೆಕ್ ಮಾಡಿಸ್ಬೇಕು. ಪೇನ್ ಅಂತ ಶುರುವಾಗೋದು ಯಾವಾಗ ಈ ಹುಳುಕು ಬಂದು ಕಂಪ್ಲೀಟ್ ಆಗಿ ನಮಗೆ ಒಳಗಡೆ ಭಾಗಕ್ಕೆ ಹೋದಾಗ. ಈ ಥರ ಬಂದು ಇಲ್ಲಿ ಅದು ನರಕ್ಕೆ ಟಚ್ ಆಗಿದೆ ಅಂದಾಗ ನಮಗೆ ತುಂಬ ನೋವು ಬರುತ್ತೆ. ಸೊ ರೂಟ್ ಕೆನಲ್ ಪ್ರೊಸೀಜರಲ್ಲಿ ಏನಂತ ಹೇಳಿದ್ರೆ, ನಾವು ಇಲ್ಲಿಂದ ಕಂಪ್ಲೀಟ್ ಆಗಿ ಹಲ್ಲು ಒಳಗಡೆ ಇರೋ ಪಲ್ಪ್ ಪೋರ್ಷನ್ನ ಕಂಪ್ಲೀಟ್ ಆಗಿ ತೆಗೆದು ಕ್ಲೀನ್ ಮಾಡಿ ಒಳಗಡೆ ಒಂದು ಫಿಲ್ಲಿಂಗ್ ಮಾಡಿ ಅದ್ರ ಮೇಲೆ ಕ್ಯಾಪ್ ಕೊಡೋ ಅಂಥದ್ದು. ಸೊ ರೂಟ್ ಕೆನಾಲಲ್ಲಿ ಏನಾಗುತ್ತೆ ಮೇಡಮ್, ಇಲ್ಲಿ ನೋಡಿ ಪಿಕ್ಚರಲ್ಲಿ ತೋರಿಸಿದ್ದಾರೆ. ಫಸ್ಟ್ ಏನಂತ ಹೇಳಿದ್ರೆ ಹುಳುಕು ಈ ಥರ ಪ್ರೋಗ್ರೆಸ್ ಆಗಿ ಎನಾಮಲಿಂದ ಸೆಕೆಂಡ್ ಎರಡನೇ ಲೇಯರ್ಗೆ ಹೋಗಿ ಡೆಂಟಿನಿಂದ ಒಳಗಡೆ ಪಲ್ಪ್ ತನಕ ರೀಚ್ ಆಗುತ್ತೆ. ಅದಾದಮೇಲೆ ನಾವೇನು ಮಾಡ್ತೀವಿ ಆ ಪ್ರೊಸೀಜರಲ್ಲಿ, ಫಸ್ಟ್ ಹಲ್ಲಿಗೆ ಒಂದು ಲೋಕಲ್ ಅನಸ್ಥೆಟಿಕ್ ಇಂಜೆಕ್ಷನ್ ಕೊಡ್ತೀವಿ. ಕೊಟ್ಟಾಗ ಹಲ್ಲು ಮರಗಟ್ಟತ್ತೆ, ಅಂದರೆ ನಂಬಾಗತ್ತೆ. ಅಲ್ಲಿಂದ ನಾವು ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತೀವಿ. ಫಸ್ಟ್ ಸ್ಟೆಪ್ಪಲ್ಲಿ ಏನಂದರೆ ಇಲ್ಲಿಂದ ನಾವು ಆಕ್ಸೆಸ್ ತೊಗೊಂಡು ಕಂಪ್ಲೀಟ್ ಕೆಳಗಡೆವರೆಗೂ ಕ್ಲೀನಿಂಗ್ ಮಾಡ್ಕೊಳ್ತೀವಿ. ಕ್ಲೀನಿಂಗ್ ಮಾಡಿ ಈ ಥರ ತ್ರೀ ಸ್ಟೆಪ್ಸಲ್ಲಿ ಕ್ಲೀನಿಂಗ್ ಮಾಡಿ ಆಮೇಲೆ ಒಂದು ಇನರ್ಟ್ ಮಟೀರಿಯಲ್ ಇರುತ್ತೆ. ಇನರ್ಟ್ ಅಂತ ಯಾವುದಕ್ಕೆ ಹೇಳ್ತೀವಿ ಅಂದರೆ ಅದು ನಮ್ಮ ಬಾಡಿ ಯಾವುದೇ ಫ್ಲೂಯಿಡ್ಸಲ್ಲಿ ಅಥವಾ ಬಾಡಿಯಲ್ಲಿ ಅದು ರಿಯಾಕ್ಟ್ ಮಾಡೋದಿಲ್ಲ, it will stay stable. ಆ ಇನರ್ಟ್ ಮಟೀರಿಯಲ್ ಗಟ್ಟಪರ್ಚ ಅಂತ ಇರುತ್ತೆ, ಅದನ್ನು ನಾವು ಒಳಗಡೆ ಹಾಕಿ ಫಿಲ್ ಮಾಡ್ತೀವಿ. ಇಲ್ಲಿಗೆ ನಮ್ಮ ರೂಟ್ ಕೆನಾಲ್ ಪ್ರೊಸೀಜರ್ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ಮೇಲೆ ಭಾಗದಲ್ಲಿ ಇದು ಬೇರೆಗಾಯಿತು, ಮೇಲೆ ಹಲ್ಲಿನ ಭಾಗದಲ್ಲೂ ಫಿಲ್ಲಿಂಗ್ ಮಾಡಿ ಆಮೇಲೆ ಕ್ಯಾಪ್ ಕೊಡ್ತೀವಿ. ಈ ಕಂಪ್ಲೀಟ್ ಪ್ರೊಸೀಜರ್ಗೆ ನಾವು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ.
ಹಾಂ, ರೂಟ್ ಕೆನಾಲ್ ಅಂತ. ಓಹೋ, ಇದು ಮಾತ್ರ ತುಂಬ ಚೆನ್ನಾಗಿ ಹೇಳಿದ್ರಿ. ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ ಡಾಕ್ಟ್ರೇ ಇದು. ಮತ್ತು ಈ ಎಕ್ವಿಪ್ಮೆಂಟ್ಸು ತುಂಬ ಕಾಸ್ಟ್ಲಿ ಅಂತ ಕೇಳ್ತಾ ಇದ್ದೀನಿ ನಾನು, ಅದು ನಿಜನಾ ಇದೆಲ್ಲನೂ?
ಹೌದು ಮೇಡಮ್, ನೀವು ಎಕ್ವಿಪ್ಮೆಂಟ್ಸ್ ಬಗ್ಗೆ ಕೇಳಿದಾಗ ಡೆಫಿನೆಟ್ಲಿ ಎಕ್ಸ್ಪೆನ್ಸಿವ್ ಇದೆ.
ಓಕೆ,
ಬಟ್ ಕೆಲವ್ರು ಏನಂದರೆ ಡೆಂಟಿಸ್ಟ್ರಿನೇ ಎಕ್ಸ್ಪೆನ್ಸಿವ್ ಅಂತ ಹೇಳ್ತಾರೆ.
ಹೌದು,
ನಾನು ಈ ಮುಖಾಂತರ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, there is always a saying, dentistry is not expensive, dental negligence is definitely expensive.
ಹಾಂ ಹಾಂ, ಖಂಡಿತ ಹೌದು.
So ನಾವು ಅದನ್ನು ಕ್ರಮೇಣ ವರ್ಷಕ್ಕೊಂದ್ಸಲಿನೋ ಆರು ತಿಂಗಳಿಗೆ ಒಂದ್ಸಲಿನೋ ಡೆಂಟಿಸ್ಟ್ ಹತ್ರ ವಿಸಿಟ್ ಮಾಡಿದರೆ ನಮಗೆ ಅವ್ರು ಏನಾದರೂ ಚಿಕ್ಕದಾಗಿದ್ದಾಗ ಐಡೆಂಟಿಫೈ ಮಾಡಿ ಅದು ಅಲ್ಲೇ ನಾವು we can treat it.
ಹಾಂ ಹಾಂ
ಒಂದು ಹುಳುಕಾಗಿದ್ರು ಕೂಡ ಚಿಕ್ಕ ಫಿಲ್ಲಿಂಗಲ್ಲಿ ನಾವು ಅದನ್ನು ಸರಿ ಮಾಡ್ಕೋಬೋದು.
ಹ್ಞೂ ಹಾಂ ಹಾಂ
ಆವಾಗ charges or the expenses will not be too much.
ಹೌದು,
ನಾವು ಲೇಟ್ ಮಾಡಿಕೊಂಡು ಈ ಥರ ರೂಟ್ ಕೆನಾಲ್ ಪ್ರೊಸೀಜರಿಗೆಲ್ಲ ಹೋಗಿ ಕೆಲವೊಮ್ಮೆ ರೂಟ್ ಕೆನಾಲು ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿ ಬಂದು ಹಲ್ಲು ತೆಗಿಬೇಕಾಗುತ್ತೆ ಮೇಡಮ್.
ಅದೇ ಅದೇ.
ಆವಾಗ ಮತ್ತೆ ರಿಪ್ಲೇಸ್ಮೆಂಟಿಗೆ ನಾವು ಇಂಪ್ಲಾಂಟ್ಸ್ ಎಲ್ಲ ಪ್ಲ್ಯಾನ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಸೊ ಇದೆ madam, dental equipments are expensive ಇಲ್ಲ ಅಂತಲ್ಲ, ಬಟ್ ನೀವು ಜನರು ಕರೆಕ್ಟಾಗಿ ಫ್ರೀಕ್ವೆಂಟಾಗಿ ನಮ್ಮ ಹತ್ರ ಬಂದು ಚೆಕಪ್ ಇದ್ದರೆ we can prevent that.
ಹಾಂ ಹ್ಞೂ ಹ್ಞೂ ಹೌದು. ಈಗ ಯಂಗ್ಸ್ಟರ್ಸು ವಿಸ್ಡಮ್ ಟೀತ್ದು ಭಾಳನೇ ಅನುಭವಿಸ್ತಾ ಇದ್ದಾರೆ ಡಾಕ್ಟ್ರೆ. ಎಷ್ಟು ಜನನ ಕೇಳ್ತಾ ಇದ್ದೀನಿ ಗೊತ್ತಾ ನಾನು, ಏನು ತಿನ್ನೋಕ್ಕಾಗ್ತಾ ಇಲ್ಲ, ವಿಸ್ಡಮ್ ಟೀತು ಅದೇನೋ ಹಲ್ಲು ಈ ಕಡೆ ಬಂದುಬಿಟ್ಟಿದೆ ಅಂತೆಲ್ಲ ನಮ್ಮನೇಲೇ ನಡೀತಾ ಇದೆ ಅದು. ಅದು ಏನು ಏನಕ್ಕೆ ಅದಕ್ಕೇನಾದರೂ ಪ್ರಿಕಾಷನ್ಸ್ ಇದೆಯಾ ಹಾಗೇನಾದರೂ?
ಮೇಡಮ್, ವಿಸ್ಡಮ್ ಟೂತ್ ಅಂತ ಹೇಳಿದ್ರೆ ನಾವು ಅದು ಹದಿನೆಂಟರಿಂದ ಇಪ್ಪತ್ತು ವರ್ಷದೊಳಗಡೆ ಬರುವಂಥ ಹಲ್ಲು, ವಿಸ್ಡಮ್ ಅಂತ ಅದಕ್ಕೆ ಹೇಳ್ತೀವಿ, ಜ್ಞಾನದಂತ ಅಂತ ಹೇಳ್ತಾರೆ ಅದಕ್ಕೆ.
ಹಾಂ ಹಾಂ ಹಾಂ, ಅದೇ ಹೌದು.
ಸೊ ಅದು ಆ ವಯಸ್ಸಲ್ಲಿ ಬರುವಂಥದ್ದು. ಈಗ ಯಾಕೆ ಎಲ್ಲರಿಗೂ ಆಲ್ಮೋಸ್ಟ್ ಒಂದು ಹತ್ತು ಜನರ ನೀವು ತಗೊಂಡ್ರೆ ಏಳು ಜನ ಎಂಟು ಜನಕ್ಕೆ ತೊಂದರೆ ಬರ್ತಾ ಇದೆ.
ಹಾಂ ಹೌದು ಡಾಕ್ಟ್ರೆ, ಖಂಡಿತ.
ಹೌದು.
ಯಾಕೆ ಅಂತ ಹೇಳಿದ್ರೆ ಮೇಡಮ್, ಅದು ಅದು ಡಿಸ್ಕ್ರಿಪೆನ್ಸಿ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ದವಡೆ ಸೈಜಿಗೂ ಹಲ್ಲು ಸೈಜಿಗೂ ಮಿಸ್ ಮ್ಯಾಚ್ ಆದ್ರೆ, ಹೊಂದದೆ ಹೋದ್ರೆ, ಈ ಹಲ್ಲನ್ನು ನಾವು ಇದ್ರ ಒಳಗಡೆ, ಅಂದ್ರೆ ನಮ್ಮ ದವಡೆ ಒಳಗಡೆ ಅಕಾಮಿಡೇಟ್ ಮಾಡಕ್ ಆಗೋದಿಲ್ಲ.
ಹಾಂ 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 ಹಾಂ
ಅಂತ ಟೈಮಲ್ಲಿ ಅದು ವಕ್ರವಾಗಿ ಇಲ್ಲ ಸೊಟ್ಟ ಆಗ್ಬೋದು ಅಥವಾ ಅದು ಬರ್ದೇನೆ ಇರ್ಬೋದು. ಅವಾಗ ಏನಾಗುತ್ತೆ, ಅದು ಪಕ್ಕದ ಹಲ್ ಮೇಲೆ ಪ್ರೆಷರ್ ಮಾಡುತ್ತೆ.
ಹಾಂ
ಇಲ್ಲಾಂದ್ರೆ ನಾವು ಅಗಿಯುವಾಗ ನಮ್ಮ ಒಸಡ ಮೇಲೆ ಅದು ಒತ್ತಡ ಕೊಟ್ಟು ಅಲ್ಲಿ ಇಲ್ಲ ಊತ ಬರುತ್ತೆ ಅಥವಾ ಪಸ್ ಫಾರ್ಮೇಷನ್ ಆಗುತ್ತೆ, ಕೀವು ಕಟ್ಕೊಳ್ಳುತ್ತೆ, ಅಥವಾ ನಮ್ಮ ಬಾಯ್ ಓಪನಿಂಗ್ ರಿಸ್ಟ್ರಿಕ್ಟ್ ಆಗ್ಬೋದು.
ಹಾಂ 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 ಅದೇ ಹಾಂ
ಅದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಆ್ಯಂಡ್ ಇದು ಅರ್ಧ ಬಂದಿದ್ರೆ ಹೊರಗಡೆಗೆ, ಅರ್ಧ ಈ ಥರ ಬಂದಾಗ ಊಟ ಅಲ್ಲಿ ಸೇರಿಕೊಂಡು ನಮಗಲ್ಲಿ ಬ್ರಷಿಂದ ಕ್ಲೀನ್ ಮಾಡ್ಕೊಳಕ್ಕೆ ಸಾಧ್ಯ ಆಗದೆ ಇರೋದ್ರಿಂದ ಇದು ಹುಳುಕು ಕೂಡ ಆಗ್ಬೋದು.
ಹಾಂ ಹ್ಞೂ
ಸೊ ಹಾಗಾಗಿ ಆ, ನಾವು ಚೆಕ್ ಮಾಡ್ತಾ ಇರಬೇಕು.
ಹಾಂ ಹಾಂ
ಇದೇನಾದರೂ ನಮಗೆ ವಿಸ್ಡಮ್ ಟೂತ್ ಸರಿಯಾದ ಪೊಸಿಷನಲ್ಲಿ ಬಂದಿಲ್ಲ ಅಂತ ಅಂದರೆ ಅದನ್ನು ರಿಮೂವ್ ಮಾಡಿಸ್ಬೇಕಾಗತ್ತೆ ಮೇಡಮ್.
ಹಾಂ ಹಾಂ
ಆ್ಯಂಡ್ ನೀವು ಕೇಳಿರೋ ಪ್ರಕಾರ ಯಾಕೆ ಆ ಥರ ಆಗ್ತಾ ಇದೆ ಅಂತ ಅಂದರೆ, ಪ್ರಾಪರ್ ರೀಸನ್ ಹೇಳಬೇಕು ಅಂದರೆ, ಮುಂಚೆ ಎಲ್ಲ ನಾವು ದವಡೆಗೆ ಜಾಸ್ತಿ ಕೆಲಸ ಕೊಡ್ತಾ ಇದ್ವಿ ಆ್ಯಂಡ್ ಚೂ ಮಾಡಿ ತಿನ್ನುವಂಥದ್ದು.
ಹಾಂ
ಈಗ ಸ್ವಲ್ಪ ಪ್ರಾಸೆಸ್ಡ್ ಫುಡ್ ಜಾಸ್ತಿ ಆಗಿದೆ, ಸಾಫ್ಟ್ ಫುಡ್ ಜಾಸ್ತಿ ಆಗಿದೆ.
ಹ್ಞೂ ಹಾಂ ಹಾಂ
ಆ್ಯಂಡ್ ಮನುಷ್ಯನ ಎವಲ್ಯೂಷನ್ ಆಗ್ತಾ ಆಗ್ತಾ ನಮ್ಮ ದವಡೆ ಸೈಜ್ ಚಿಕ್ಕದಾಗ್ತಾ ಇದೆ.
ಹಾಂ
because ಮುಂಚೆ ಥರ ಅಂದರೆ ಈಗ ನಾವು if we go back to stone age, ಅವಾಗ ದವಡೆಗಳು ತುಂಬ ದೊಡ್ಡದಾಗಿರೋದು. ಯಾಕೆ ಅಂದರೆ ಅವರು ಹಸಿ ಆಹಾರ, ಮಾಂಸ ಅದೆಲ್ಲ ಜಾಸ್ತಿ ತಿಂತಾ ಇದ್ರು.
ಹಾಂ ಹಾಂ ಹಾಂ
ಆ್ಯಂಡ್ ಅದಕ್ಕೆ ಅಂತ ಸ್ಟಿಮ್ಯುಲೇಟ್ ಆಗೋಕ್ಕೆ ಕೂಡ ಜಾ ದೊಡ್ಡದಾಗಿರೋದು.
ಹಾಂ ಹಾಂ
ಈಗ because we have switched over to refined food and cooked food, ಅದಕ್ಕೆ ಅಕಾಮಿಡೇಟ್ ಮಾಡೋಕ್ಕೆ ಜಾಗ ಆಗ್ತಾ ಇಲ್ಲ. ಜಾ ಸೈಜ್ ಚಿಕ್ಕದಾಗ್ತಾ ಇರೋದ್ರಿಂದ ಈ ಥರ ಇಂಪ್ಯಾಕ್ಷನ್ಸ್ ಆಗ್ತಾ ಇದೆ.
ಹಾಂ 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 ಹಾಂ
So third wisdom tooth, I mean third tooth or wisdom tooth ಅಂತ ಏನು ಹೇಳ್ತೀವಿ, ಥರ್ಡ್ ಮೋಲಾರನ್ನ, ಅದು ಈಗ ಇಂಪ್ಯಾಕ್ಟ್ ಆಗ್ತಾ ಇದೆ.
ಹ್ಞೂ
ಅದರಿಂದ ತೊಂದರೆಗಳು ಕಾಣಿಸ್ಕೊಳ್ತಾ ಇದೆ.
ಹಾಂ
ಇನ್ ಕೇಸ್ ಅದು ಇಪ್ಪತ್ನಾಲ್ಕು ವರ್ಷ ಆದಮೇಲೂ ಕೂಡ ಸರಿಯಾದ ಪೊಸಿಷನಿಗೆ ಬಂದಿಲ್ಲ, ತೊಂದರೆ ಕೊಡ್ತಾ ಇದೆ ಅಂದರೆ ಅದನ್ನು ತೆಗ್ಸೋದು ಒಳ್ಳೆಯದು.
ಅದೇ ಅದೇ. ಈಗ ಮಕ್ಳಿಗೆ ಕೂಡ ಹಲ್ಲೆಲ್ಲ ಕಪ್ಪಾಗ್ತಾ ಇರುತ್ತೆ, ಎರಡು ವರ್ಷ ಮೂರು ವರ್ಷದ ಮಕ್ಳಿಗೂ.
ಹಾಂ,
ಅದು ಅವ್ರು ಅಂದ್ಕೊಂಡ್ಬಿಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ ಪೇರೆಂಟ್ಸ್ ಕೂಡ ಅದನ್ನು.
ಹೌದು
ಅದು ಅದ್ರ ಬಗ್ಗೆ ನೀವು ಏನು ಹೇಳ್ತೀರಿ?
ಮೇಡಮ್, ಒಂದು ಏನಂತ ಹೇಳಿದ್ರೆ ನಮ್ಮದು ಹಲ್ಲಲ್ಲಿ ಎರಡು ಥರ ಇರುತ್ತೆ.
ಹಾಂ
ಪರ್ಮನೆಂಟ್ ಡೆಂಟಿಷನ್, ಪ್ರೈಮರಿ ಡೆಂಟಿಷನ್ ಅಂತ ಹೇಳ್ತೀವಿ, ಅಥವಾ ಹಾಲು ಹಲ್ಲು ಅಂತ ಹೇಳ್ತೀವಿ. ಈ ಪ್ರೈಮರಿ ಡೆಂಟಿಷನ್ ಎಷ್ಟು ಮುಖ್ಯ ಅಂದರೆ, they are the guiding forces for ಮುಂದೆ ಬರೋ ಹಲ್ಲು. ನಮ್ಮದು ಪರ್ಮನೆಂಟ್ ಹಲ್ಲಿಗೆ ಅದು ಗೈಡಿಂಗ್ ಫೋರ್ಸ್.
ಹಾಂ
ಸೊ ನಾವು ಅದಕ್ಕೆ ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು ಮೇಡಮ್.
ಹ್ಞೂ
ಅಂದರೆ ಮಗುಗೆ ಒಂದು ಆರು ತಿಂಗಳು ಆಗೋದ್ರಿಂದ ಅವಾಗ ಫಸ್ಟ್ ಹಲ್ಲು ಬಾಯಲ್ಲಿ ಹುಟ್ಕೊಳ್ಳುತ್ತೆ, ಆರು ತಿಂಗಳಿಂದ ಎಂಟು ತಿಂಗಳ ಸಮಯದಲ್ಲಿ.
ಹಾಂ ಹೌದು ಹೌದು
ಆಮೇಲೆ ಕಂಪ್ಲೀಟ್ ಹಾಲು ಹಲ್ಲು ಬರೋಕ್ಕೆ ಮೂರು ವರ್ಷ ಬೇಕು. So six months to three years is a period of milk teeth or primary dentition ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಈಗ ಸಹ ಸಾಕಷ್ಟು ಜನರ ತಲೆಯಲ್ಲಿ ಏನಿರುತ್ತೆ ಅಂದರೆ, ಇದು ಹಾಲು ಹಲ್ಲು ಬಿದ್ದೋಗುತ್ತೆ, ಸೊ ನಾವು ಅದಕ್ಕೆ ಗಮನ ಕೊಟ್ಟಿಲ್ಲ ಪರವಾಗಿಲ್ಲ, ಮುಂದೆ ನೋಡ್ಕೊಳ್ಬೋದು ಅಂತ.
ಹೌದು ಕರೆಕ್ಟು. ಹಾಂ ಹೌದು ಹೌದು ಹ್ಞೂ ಹ್ಞೂ
ಇಲ್ಲ ಮೇಡಮ್, ಅದು ತಪ್ಪು ಕಲ್ಪನೆ. ಆ್ಯಕ್ಚುಲಿ ನಮ್ಮದು ಆ ಪ್ರೈಮರಿ ಹೆಲ್ತ್ ನಾವು ಆ, ಅಂದರೆ ಹಲ್ಲಿನ ಹೆಲ್ತ್ ಚೆನ್ನಾಗಿ ನೋಡಿಕೊಂಡ್ರೆ ಮುಂದೆ ಬರುವಂಥ ಹೆಲ್ತು.
ಸೊ ಮೇಡಮ್, ಇದು ನೋಡಿ, ಈ ಚಾರ್ಟಲ್ಲಿ ನಿಮಗೆ ಗೊತ್ತಾಗತ್ತೆ. ಆ, ಇದು ಹಾಲ್ ಹಲ್ಲು ಅಥವಾ ಮಿಲ್ಕ್ ಟೀತ್ ಅಂತ ಹೇಳ್ತೀವಿ.
ಹಾಂ ಹಾಂ
ಇದು ಬಂದು ಅಡಲ್ಟ್ ಡೆಂಟಿಷನ್ ಅಥವಾ ಪರ್ಮನೆಂಟ್ ಟೀತ್ ಅಂತ ಹೇಳ್ತೀವಿ.
ಹ್ಞೂ
ಸೊ ಇದು ಟ್ವೆಂಟಿ ನಂಬರ್ಸಲ್ಲಿರುತ್ತೆ, ಅಂದರೆ ಇಪ್ಪತ್ತು ಹಲ್ಲಿರುತ್ತೆ. This is thirty two including the four wisdom teeth.
ಹ್ಞೂ ಹ್ಞೂ
So ಯಾಕೆ ನಮ್ಮದು ಪ್ರೈಮರಿ ಟೀತ್ ಅಥವಾ ಹಾಲ್ ಹಲ್ಲು ಮುಖ್ಯ ಆಗುತ್ತೆ ಅಂದರೆ, ಈ ಹಲ್ಲು ಬಿದ್ದು ಈ ಹಲ್ಲು ಬರಲಿಕ್ಕೆ they act like a guiding force. ಅಂದರೆ ಅದ್ರದ್ದು ಪೊಸಿಷನ್ನ ಡಿಟರ್ಮೈನ್ ಮಾಡುತ್ತೆ ಮೇಡಮ್.
ಓಕೆ, ಹಾಂ ಹ್ಞೂ ಹ್ಞೂ
ಸೊ ಅದಕ್ಕೆ ನಾವು ಹಾಲು ಹಲ್ಲನ್ನ ತುಂಬ ಇಂಪಾರ್ಟೆಂಟ್, ಅಂದರೆ ಕ್ಲೀನಾಗಿ ನೋಡ್ಕೊಳ್ಬೇಕಾಗತ್ತೆ. ಇದ್ರದ್ದು ಮೇಂಟೆನೆನ್ಸ್ ಹೆಂಗೆ ಅಂತ ಹೇಳಿದರೆ, ಮಕ್ಕಳಿಗೆ ನಾವು ಫೀಡ್ ಮಾಡಿ ಆದಮೇಲೆ ಗಮ್ ಪ್ಯಾಡ್ಸ್ ಅಂತ ಇರುತ್ತೆ. ಚಿಕ್ಕ ಚಿಕ್ಕ ವಯಸ್ಸು ಮಕ್ಕಳು ಇನ್ನೂ ಹಲ್ಲು ಬಂದಿಲ್ಲ ಅಂದರೂ ಕೂಡ ಗಮ್ ಪ್ಯಾಡ್ಸ್ನ ಕ್ಲೀನಿಂಗ್ ಮಾಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಅಂದರೆ ನ್ಯೂ ಮದರ್ಸಿಗೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಹೇಳೋದು. ಯಾಕಂದರೆ ಅವ್ರು ಇನ್ನೂ ಮಗು ಹಲ್ಲೇ ಬಂದಿಲ್ಲ ಅಂತ ಬರೀ ಫೀಡ್ ಮಾಡಿ ಬಿಟ್ಟರೆ ಏನಾಗುತ್ತೆ, ಹಾಲ್ದು ಒಂದು ಲೇಯರ್ ಅದ್ರ ಮೇಲೆ ಫಾರ್ಮ್ ಆಗಿ then ಎಲ್ಲ ಮುಂದೆ ಬರೋ ಹಲ್ಲಿಗೂ ಕೂಡ ತೊಂದರೆ ಆಗ್ಬೋದು.
ಹಾಂ ಹಾಂ
ಸೊ ಹಾಗಾಗಿ ಮಿಲ್ಕ್ ಟೀತ್ದು ಮೇಂಟೆನೆನ್ಸ್ ಆಗಿರ್ಬೋದು, ಅದ್ರದ್ದು ಕೇರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ
ಮುಂದೆ ಫ್ಯೂಚರಲ್ಲಿ ಪರ್ಮನೆಂಟ್ ಅಲ್ಲಿ ಚೆನ್ನಾಗಿ ಬರಬೇಕು ಅನ್ನೋದಕ್ಕೆ ಇದು ನೋಡ್ಕೊಳ್ಳೇಬೇಕು. ಆ್ಯಂಡ್ ಎವ್ರಿ ತ್ರೀ ಮಂತ್ಸ್ ಅವರಿಗೆ ಚೆಕಪ್ ಮಾಡಲೇಬೇಕು.
ಹ್ಞೂ
ಯಾಕಂದರೆ ಝೀರೋ ಟು ತ್ರೀ ಇಯರ್ಸ್ ತನಕ ಮಿಲ್ಕ್ ಟೀತ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆರನೇ ವರ್ಷ ಬಂತು ಅಂತ ಹೇಳಿದ್ರೆ ಅವಾಗ ಪರ್ಮನೆಂಟ್ ಟೀತ್ ಬರಕ್ಕೆ ಶುರು ಆಗುತ್ತೆ. ಈ ಕೆಳಗಡೆ ಹಲ್ಲು, ದವಡೆ ಹಲ್ಲು, ಆಮೇಲೆ ಮೇಲ್ಗಡೆ ಫ್ರಂಟ್ ಹಲ್ಲು, ಆ ಥರ ಎಲ್ಲ ಬರಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅವಾಗ changes in the oral cavity ಏನು ನಡೀತಾ ಇರುತ್ತೆ, ಅದನ್ನ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕೆ ನೋಡ್ಕೊಳ್ಬೇಕು.
ಅದೇ ಹ್ಞೂ ಹ್ಞೂ
ಸಿಂಪಲ್ ಟಿಪ್ಸ್ ಅಂತ ಹೇಳಿದ್ರೆ, ಮಕ್ಕಳಿಗೆ ಎರಡು ಸಲ ಬ್ರಷ್ ಮಾಡಿಸೋದು ಅಭ್ಯಾಸ ಮಾಡಬೇಕು. ತೀರಾ ಚಿಕ್ಕ ಮಕ್ಕಳಿಗೆ ಏನಾಗುತ್ತೆ, ನಾವು ಮಾನಿಟರ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಅವ್ರು ಬರೀ ಪೇಸ್ಟನ್ನು ತಿಂತಾರೋ ಅಥವಾ ಉಗಿತಾರೆ, ಪೇ ಬ್ರಷ್ ತಂದು ಕೊಡ್ತಾರೆ.
ಹಾಂ ಹಾಂ ಹೌದು ಹೌದು ಹ್ಞೂ
ಸೊ ಅದ್ರ ಬದಲು ನಾವು ಮಾನಿಟರ್ ಮಾಡ್ತಾ ಇರಬೇಕು.
ಹ್ಞೂ
ಆಮೇಲೆ ಪ್ರೊಫೆಷ್ನಲಿ ಫ್ಲೂರೈಡ್ ಅಪ್ಲಿಕೇಶನ್ ಅಂತ ಹೇಳ್ತೀವಿ, ಅದನ್ನು ಮಾಡಿಸ್ಬೇಕಾಗತ್ತೆ ಡೆಂಟಿಸ್ಟ್ ಹತ್ರ. ಯಾಕೆ ಅಂತ ಹೇಳಿದ್ರೆ ಅದು ನಿಮಗೆ ಹುಳುಕಾಗೋದನ್ನ ತಡೆಯುತ್ತೆ.
ಹ್ಞೂ
ಹುಳುಕೆ ಆಗಿಲ್ಲ ಪರ್ಮನೆಂಟ್ ಹಲ್ಲು ಅವಾಗ ಚೆನ್ನಾಗಿ ಬಂದೇ ಬರುತ್ತೆ, ಮಿಲ್ಕ್ ಟೀತ್ ಚೆನ್ನಾಗಿದ್ರೆ.
ಹ್ಞೂ ಹ್ಞೂ
ಆಮೇಲೆ ಅದೇ ಮೇಡಮ್, ರೆಗ್ಯುಲರ್ ವಿಸಿಟ್ ಇದ್ರೆ ಹುಳುಕಾಗೋದಿಲ್ಲ.
ಅದೇ ಅದೇ ಹೌದು ಹ್ಞೂ
ಮೇಜರ್ ನೀವೇನು ಕೇಳ್ತಾ ಇದ್ರಿ ಕಪ್ಪಗೆ ಯಾಕಾಗತ್ತೆ, ಎರಡು ಕಾರಣ ಕಪ್ಪಗಾಗುತ್ತೆ ಮೇಡಮ್.
ಹಾಂ, ಯಾಕಾಗ
ಒಂದು ಹುಳುಕಾದ್ರೆ ಕಪ್ಪಾಗತ್ತೆ, ಇನ್ನೊಂದು ಕ್ರೋಮೋಜೆನಿಕ್ ಬ್ಯಾಕ್ಟೀರಿಯಲ್ ಸ್ಟೇನ್ಸ್ ಅಂತ ಹೇಳ್ತೀವಿ.
ಹಾಂ
ಹಲ್ ಮೇಲೆ ಸಣ್ಣ ಸಣ್ಣ ಕಪ್ಪು ಚುಕ್ಕೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಬ್ಯಾಕ್ಟೀರಿಯಲ್ ಸ್ಟೇನ್ಸ್ ಎಲ್ಲರಿಗೂ ಆಗೋದಿಲ್ಲ, ಬಟ್ ಯಾರಿಗೆಲ್ಲ ಆಗ್ತಾ ಇರುತ್ತೆ ಅದನ್ನು ನಾವು ಕ್ಲೀನ್ ಮಾಡಿ ಪ್ರಿವೆಂಟ್ ಮಾಡ್ಬೋದು. ಹುಳುಕು ಅನ್ನೋದು major reason for teeth to become black. ಅದೊಂದು ನಾವು ಚೆಕ್ ಮಾಡ್ತಾ ಇರಬೇಕಾಗತ್ತೆ. ಫ್ರಂಟ್ ಹಲ್ಲಲ್ಲಿ ಆಗ್ತಾ ಇದೆ ಅಂದರೆ, ಇಲ್ಲ ಚಿಕ್ಕ ವಯಸ್ಸಲ್ಲಿ ತುಂಬ ಬಾಟಲ್ ಫೆಡ್ ಬೇಬೀಸ್ ಇರ್ತಾರೆ.
ಹ್ಞೂ
ಸೊ ಅದಕ್ಕೊಂದು ನೇಮೇ ಇದೆ, we call it as rampant caries ಅಥವಾ ಬೇಬಿ ಬಾಟಲ್ ಸಿಂಡ್ರೋಮ್ ಅಂತೆಲ್ಲ ಹೇಳ್ತೀವಿ. ಸೊ ಅದು feeding with bottle and not cleaning the gums.
ಹ್ಞೂ Okay.
ಆಮೇಲೆ ಕೆಲವ್ರು ಮಕ್ಕಳಿಗೆ ಬಾಟಲ್ ಕೊಟ್ಬಿಟ್ಟು ಆ ಮಕ್ಕಳು ಹಾಲು ಕುಡ್ಕೊಂಡು ಹಾಗೆ they'll go off to sleep with bottle in the mouth.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಆದಾಗ ಆ್ಯಂಡ್ ಶುಗರ್ ಆ್ಯಡ್ ಮಾಡಿ ಕೊಡ್ತಾರೆ, ಅದೆಲ್ಲ it causes dental decay madam.
ಹ್ಞೂ
So ಕಪ್ಪಾಗಕ್ಕೆ ಅದೊಂದು ಮೇಜರ್ ಕಾರಣ ಆಗಿರುತ್ತೆ.
ಹಾಂ. ನಿಮಗೆ ವಾರ ಪೂರಾ ಕೆಲಸ ಇರೋದ್ರಿಂದ ನಿಜವಾಗ್ಲೂ ಎಷ್ಟು ಬ್ಯುಸಿ ಇರ್ತೀರಾ ಅಂತ ನನಗೆ ಗೊತ್ತು.
ಹ್ಞೂ
ಸ್ಯಾಟರ್ಡೆ ಸಂಡೇಸ್ ಕೂಡ ನೀವು ಪೇಷಂಟ್ಸನ್ನು ನೋಡ್ತಾನೆ ಇರ್ತೀರಾ. ನಾವು ಅಂದ್ಕೊಳ್ತಿದ್ವಿ ಎಷ್ಟು ಜನ ಡೆಂಟಲ್ ಡಾಕ್ಟರ್ಸ್ ಇದ್ದಾರೆ ಅಂತ. ಇಲ್ಲ ಮೇಡಮ್, ಎಲ್ಲರೂ ಹಾಗಿಲ್ಲ.
ನಿಮ್ಮ ಥರ ಖಂಡಿತ ನೋಡಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಗೊತ್ತಾ, ನಾವು ಬರುವಾಗ ನಮ್ಮ ಪ್ರಾಬ್ಲಮ್ಸೇ ದೊಡ್ಡದಾಗಿ ಮಾಡ್ಕೊಂಡು ಬಂದಿರ್ತೀವಿ. ನೀವು ಅವಾಗ ಅದನ್ನು ಎಷ್ಟು ಕಾಮಾಗಿ ಅದು ಏನು ಅನ್ನೋದು ಹೇಳಿದಾಗ ನಿಜವಾಗೂ ನಮಗೆ ಒಂಥರ ರಿಲೀಫ್ ಸಿಕ್ಬಿಡುತ್ತೆ ಅಂತಲೇ ಅನ್ನಿಸ್ತಾ ಇದೆ ನನಗೆ. ತುಂಬಾ ಖುಷಿ ಆಗ್ತಾ ಇದೆ ನನಗೆ.
ಆ, ಇನ್ನೊಂದು ಏನಂತ ಹೇಳಿದರೆ ಮೇಡಮ್, ಹಾಲು ಹಲ್ಲು ಆ, ಅದ್ರದ್ದು ಹೆಲ್ತ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಈಗಿನ ಪೇರೆಂಟ್ಸು ಅವ್ರ ಬ್ಯುಸಿ ಲೈಫ್ ಸ್ಟೈಲಲ್ಲಿ ಮಕ್ಕಳಿಗೆ ಹೆಚ್ಚೆಚ್ಚು ಹೊರಗಿಂದ ಆಹಾರ ಕೊಡಿಸ್ತಾ ಇದ್ದಾರೆ ಆ್ಯಂಡ್ ರಿಫೈನ್ಡ್ ಫುಡ್ ಕೊಡಿಸ್ತಾ ಇದ್ದಾರೆ. ಅದನ್ನು ಆದಷ್ಟು ಕಮ್ಮಿ ಮಾಡಿ ಮನೆಯಲ್ಲೇ ಪ್ರಿಪೇರ್ ಮಾಡಿರುವಂಥ ಸಿಹಿ ತಿನಿಸು ಆಗಿರ್ಬೋದು, ಆ ಥರದ್ದು ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ಹೊರಗಡೆದು ಡೋನಟ್ಸ್ ಆಗಿರ್ಬೋದು, ಕ್ಯಾಂಡೀಸು ಅಥವಾ ಪೇಸ್ಟ್ರೀಸು, ಅದರಲ್ಲೆಲ್ಲ ತುಂಬ ರಿಫೈನ್ಡ್ ಫುಡ್ ಇರುತ್ತೆ ಆ್ಯಂಡ್ ಮೈದಾ ಇರುತ್ತೆ. ಅದು ಡೆಫಿನೆಟ್ಲಿ ಜನರಲ್ ಆರೋಗ್ಯಕ್ಕೂ ಒಳ್ಳೇದಲ್ಲ ಆ್ಯಂಡ್ ಓರಲ್ ಹೆಲ್ತ್ ಅಂತ ಏನು ಹೇಳ್ತೀವಿ, ಹಲ್ಲಿನ ಆರೋಗ್ಯಕ್ಕೂ ಒಳ್ಳೇದಲ್ಲ. ಆ್ಯಂಡ್ ಅವರು ಮಿಲ್ಕ್ ಕೊಡುವಾಗ ಕೂಡ ಮಕ್ಕಳಿಗೆ ವಿತೌಟ್ ಶುಗರ್ ಕೊಡೋದು ಒಳ್ಳೆಯದು. ಆ್ಯಂಡ್ ಈ ರಿಫೈನ್ಡ್ ಫುಡ್ ಎಲ್ಲ ಎಷ್ಟು ಕಟ್ ಮಾಡಿದರೆ ಮೇಡಮ್, ಮಕ್ಕಳದು ಹಲ್ಲಿನ ಆರೋಗ್ಯ ಆ್ಯಂಡ್ ದೇಹದ ಆರೋಗ್ಯ ಎರಡೂ ಚೆನ್ನಾಗಿರುತ್ತೆ. ಅದೊಂದನ್ನ ಪ್ರಾಕ್ಟೀಸ್ ಮಾಡಿದರೆ ತುಂಬಾ ಒಳ್ಳೆಯದು.
ಸಾಧಾರಣವಾಗಿ ಒಂದು ಪ್ರೊಫೆಷನ್ನ ತುಂಬ ಇಂಟ್ರೆಸ್ಟಿಂದ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಮನೆ ಕಡೆ ಇಂಟ್ರೆಸ್ಟ್ ಕಡಿಮೆ ಆಗಿಬಿಡುತ್ತೆ ಅಂತ ನಾನು ಕೇಳ್ತೀನಿ. ಆ ಥರ ಕೇಳ್ತೀನಿ ಅಂದರೆ ನಾನು ಒಬ್ಬ ಸೀನಿಯರ್ ಸಿಟಿಸನ್ ಆಗಿ ಆ ಥರ ನೋಡ್ತಾ ಇದ್ದೀನಿ ಎಷ್ಟೋ ಜನನ. ನೀವು ಎರಡನ್ನೂ ತುಂಬ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ಯಾಕೆಂದ್ರೆ ನಾನು ನಿಮ್ಮನ್ನು ಸುಮಾರು ದಿವಸದಿಂದ ನೋಡ್ತಾ ಇದ್ದೀನಿ. ಅದು ಹೇಗೆ ಸಾಧ್ಯ ಡಾಕ್ಟ್ರೇ ನಿಮಗೆ?
ಆ, ನಿಜ ಮೇಡಮ್, ನೀವು ಹೇಳಿದ್ದು. ನಾವು ಕರಿಯರ್ ಅಂತ ತುಂಬ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟಾಗ ನಮ್ಮದು ಫ್ಯಾಮಿಲಿ ಲೈಫ್ ಎಲ್ಲೋ ಒಂದು ಕಡೆ ನಾವು ಜಾಸ್ತಿ ಗಮನ ಕೊಡ್ತಿಲ್ವೇನೋ ಅಂತ ಕೂಡ ಅನಿಸುತ್ತೆ.
ಹೌದು. ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ಒಂದು ಚಾಲೆಂಜೇನೆ, ಖಂಡಿತ ಹೌದು.
ಹಾಂ
ಅದರಲ್ಲಿ ನನಗೆ ಎಸ್ಪೆಷಲಿ ಹೇಳಬೇಕು ಅಂದರೆ I am blessed ಅಂತ ಹೇಳ್ತೀನಿ. ಮನೆಯವ್ರ ಸಹಕಾರ ಚೆನ್ನಾಗಿದೆ.
ಹಾಂ
But at the same time ನಾನು ನನಗೂ ಇಬ್ಬರು ಮಕ್ಕಳಿದ್ದಾರೆ.
ಹೌದು.
ಮಗಳು ಈಗ ಏಯ್ತ್ ಸ್ಟ್ಯಾಂಡರ್ಡಿಗೆ ಹೋಗ್ತಾಳೆ, ಮಗ ಸೆಕೆಂಡ್ ಪಿ ಯು ಸಿನಲ್ಲಿದ್ದಾನೆ. ಸೊ ಅವರಿಗೆ ಎಷ್ಟು ಸಮಯ ಕೊಡಬೇಕು ಅದನ್ನು ನಾನು ಡೆಫಿನೆಟ್ಲಿ ಕೊಡ್ತೀನಿ ಮೇಡಮ್. ಯಾಕಂದರೆ ಅವ್ನು ಟೆಂತಲ್ಲಿ ಅಂತ ಇದ್ದಾಗ ನಂದು ಏನೇ ಆಗಿರಲಿ ಏಳು seven o'clock to seven fifteen, ಏಳು ಕಾಲು ನನ್ನ ಲಾಸ್ಟ್ ಟೈಮ್ ಆಗಿರ್ತಿತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾನು ಕ್ಲಿನಿಕಲ್ಲಿ ಇರ್ತಾ ಇರಲಿಲ್ಲ. ನಂದು ಏನಿದೆ ಅಪಾಯಿಂಟ್ಮೆಂಟ್ ಅಷ್ಟು ಗಂಟೆ ಒಳಗಡೆ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗಿ ಅವನಿಗೆ ಟೈಮ್ ಕೊಡ್ತಾ ಇದ್ದೆ. ಅವ್ನು ಅವ್ನ ಪಾಡಿಗೆ ಓದ್ಕೊಂಡಿದ್ದಾನೆ, ಬಟ್ ಅಟ್ಲೀಸ್ಟ್ ಮಾನಿಟರ್ ಮಾಡೋಕ್ಕೆ ಅಂತ ನಾನು ಹೋಗ್ತಾ ಇದ್ದೆ.
ಹಾಂ ಹೌದು ನಾನು ಹೌದು.
ಸೊ ಆ ಥರ ಬ್ಯಾಲೆನ್ಸ್ ಮಾಡ್ಕೋತೀನಿ madam. And when it comes to career, ನನ್ನ ಕ್ಲಿನಿಕ್ ಸ್ಟ್ರಿಕ್ಟ್ ಟೈಮಿಂಗ್ಸ್. ನನ್ನ ಪೇಷಂಟಿಗೆ ಯಾರಿಗೂ ನಾನು ಕಾಯ್ಸೋಕ್ಕೆ ಇಷ್ಟಪಡಲ್ಲ. ಪಂಚುವಲ್ ಆಗಿ ಟೈಮಿಗೆ ನೋಡ್ತೀನಿ. ಅಟ್ the same time ಮಕ್ಕಳದ್ದು ಏನೇ ಇದ್ರೂ, ಪೇರೆಂಟ್ ಟೀಚರ್ ಮೀಟಿಂಗ್ ಆಗಿರ್ಬೋದು, ಅವ್ರಿಗೊಂದು ಯಾವುದೇ ಅಚೀವ್ಮೆಂಟ್ ಆಗಿರ್ಬೋದು, ಒಂದೇನೋ ಅವಾರ್ಡ್ ಸಿಗ್ತಾ ಇದೆ, ಆ ಥರ ಏನಾದ್ರು ಇದ್ದಾಗ I prefer ನಾನೇ ಪರ್ಸ್ನಲಿ ಹೋಗಿ ಅವ್ರ ಜೊತೆ ಇದ್ದು ತೊಗೊಳ್ಬೇಕು ಅಂತ ಪ್ರಿಫರ್ ಮಾಡ್ತೀನಿ.
ಅದೇ ಅದೇ
ನಾನು ಎಲ್ಲ ಲೇಡೀಸಿಗೂ ಅದನ್ನೇ ಹೇಳಕ್ಕೆ ಇಷ್ಟಪಡ್ತೀನಿ, ಮಾಡ್ಬೋದು, ಮನೆಯವ್ರ ಸಹಕಾರ ಇದ್ದರೆ ಖಂಡಿತ ಮಾಡ್ಬೋದು, ಎರಡನ್ನೂ ಡೆಫಿನೆಟ್ಲಿ ಬ್ಯಾಲೆನ್ಸ್ ಮಾಡ್ಬೋದು. ಅಷ್ಟೇ ಏನಂತ ಹೇಳಿದರೆ, ಎಲ್ಲ ಓದಿ ಆದಮೇಲೆ I would encourage all women to be little career oriented. ಮಾಡ್ಕೋಬೋದು, ಎರಡನ್ನೂ ಬ್ಯಾಲೆನ್ಸ್ ಮಾಡ್ಬೋದು. ನಮ್ದು ಇಲ್ಲೇ ಇಷ್ಟೇ ಆಯಿತು, ಮುಂದೆ ಮಾಡೋಕ್ಕಾಗಲ್ಲ ಅನ್ನೋ ಥರ ಏನೂ ಇಲ್ಲ.
ಟೈಮ್ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಬೇಕು ಮೇಡಮ್.
ಅದೇ ಅದೇ.
ನಮ್ಮ ಪ್ರೊಫೆಷನಿಗೆ ನಾವು ಇಷ್ಟು ಟೈಮ್ ಕೊಡ್ತೀವಿ, ಮನೆಗೆ ಇಷ್ಟು ಕೊಡ್ತೀವಿ ಅಂತ ಮಾಡಿದರೆ ಖಂಡಿತ ಆಗತ್ತೆ, ಸಾಧ್ಯ ಆಗತ್ತೆ.
ಹಾಂ ಹಾಂ
ಒಂದೊಂದು ಸಂಡೇ ನನಗೂ ವರ್ಕ್ ಮಾಡೋಕ್ಕಾಗಲ್ಲ. ಒಂದೊಂದು ಸಂಡೇ ನಾನು ಮನೇಲಿ ಹೇಳಿ ಬಂದಿರ್ತೀನಿ, ಇವತ್ತು ನಾನು ನಿಮ್ಗಳ ಜೊತೆ ಹೆಚ್ಚು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ಯಾರೋ ಒಂದು ಪೇಷಂಟ್ ಬರೀ ಸಂಡೇ ಮಾತ್ರ ಬರ್ತಾರೆ ಅಂತ ಹೇಳಿರೋವಂಥದ್ದು ಸಂದರ್ಭ ಇದ್ದೇ ಇರುತ್ತೆ.
ಹ್ಞೂ
ಬಟ್ ಆದಷ್ಟು there is my personal space for my family, so balance ಮಾಡ್ಬೋದು ಮೇಡಮ್.
ಹಾಂ ಅದೇ, ನಿಮ್ಮ ಹಸ್ಬೆಂಡ್ ಕೂಡ ದೊಡ್ಡ ಪೋಸ್ಟಲ್ಲಿ ಇರೋದ್ರಿಂದ ಮನೆ ಕಡೆ ನೀವೇ ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ಲೇಬೇಕಾಗಿದೆ. ಅದು ಅದರಿಂದ ಗೊತ್ತಾಗ್ತಾ ಇದೆ ನಿಜವಾಗ್ಲೂ ಎಲ್ಲ ಮನೆಯಲ್ಲಿ ಎಷ್ಟೊಂದು ಒಂಥರ ವ್ಯವಸ್ಥಿತವಾಗಿ ನಡೀತಾ ಇದೆ ಅನ್ನೋದು ನೋಡೋರಿಗೆ ಗೊತ್ತಾಗೇ ಬಿಡುತ್ತೆ. ಅದು ತುಂಬ ಖುಷಿ ಆಗ್ತಾ ಇದೆ ಡಾಕ್ಟ್ರೇ ಇದು.
Thank you ma'am.
ಹ್ಞೂ
ಅವ್ರದ್ದು ಎಲ್ಲ ಸಪೋರ್ಟ್ ಇದೆ. ಈಗ ಒಂದು ವರ್ಷದಿಂದ ಅವರು ಅಂದರೆ is working in abroad, ಅಮೇರಿಕಲ್ಲಿ work ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ನಾನು ಮನೇಲಿ ಎರಡು ಬ್ಯಾಲೆನ್ಸ್ ನನ್ನ ಅಂದರೆ ಟು my knowledge ಮಾಡ್ತಾ ಇದ್ದೀನಿ ಮೇಡಮ್.
ಹೌದು. ಹಾಂ, ಅದೇ. ಹ್ಞೂ ಅದೇ.
It is possible, ಮಾಡ್ಬೋದು. ನಾನು ಎಲ್ಲರಿಗೂ ಅದೇ ಹೇಳಕ್ಕೆ ಇಷ್ಟಪಡ್ತೀನಿ, ಯಾವುದೇ ವೃತ್ತಿ ಆಗಿರಲಿ, ಟೀಚರ್ ಆಗಿರಲಿ, ಡಾಕ್ಟರ್ ಆಗಿರಲಿ, ಇಂಜಿನಿಯರ್ ಆಗಿರಲಿ, ಅವ್ರ ಮನೇನೂ ಮತ್ತು ಪ್ರೊಫೆಷನ್ ಎರಡೂ ಬ್ಯಾಲೆನ್ಸ್ ಮಾಡಿ ವರ್ಕ್ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು ಅಂತ.
ಹಾಂ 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 ಅದೇ. ಅದು ನಾವು ಮೈಂಡನ್ನು ಆ ಥರ ಸೆಟ್ ಮಾಡ್ಕೋಬೇಕು.
ಹೌದು ಮ್ಯಾಮ್,
ಯಾಕೆ ಗೊತ್ತೇ, ಈಗೀಗಂತೂ ಯಾರಾದರೂ ಕೆರಿಯರ್ ಅಂದರೆ ಸಾಕು, ಮನೆ ಕಡೆ ಖಂಡಿತ ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ. ಅದು
ಹೌದು. ಅದೇ ಮೇಡಮ್, ನೀವು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ಹೇಳ್ತೀನಿ.
ಅದೇ.
ಈಗ ಎಲ್ಲ ಹೆಣ್ಮಕ್ಳು ಚೆನ್ನಾಗಿ ಓದ್ತಾ ಇದ್ದಾರೆ, ಅವ್ರ ಕಾಲ ಮೇಲೆ ನಿಲ್ತಾ ಇದ್ದಾರೆ.
ಹ್ಞೂ
ಸೊ ನಾನೇನು ಹೇಳ್ತೀನಿ ಅಂದರೆ, ಆ ಸಾಮರ್ಥ್ಯ ಹೆಣ್ಮಕ್ಳಲ್ಲಿ ಖಂಡಿತ ಇದೆ. ಸೊ ಮನೇನೂ ಪ್ರೊಫೆಷನ್ನು ಎರಡನ್ನೂ ಬ್ಯಾಲೆನ್ಸ್ ಮಾಡೋ ಸಾಮರ್ಥ್ಯ ಡೆಫಿನೆಟ್ಲಿ ಇದೆ, ಅವ್ರು ಮಾಡೇ ಮಾಡ್ತಾರೆ.
ಹೌದು
ಆ್ಯಂಡ್ ಖುಷಿ ಆಗುತ್ತೆ ಹೆಣ್ಮಕ್ಳು ಆ ಮಟ್ಟಕ್ಕೆ ಹೋಗಿ, ಯಾಕಂದರೆ ದೊಡ್ಡ ದೊಡ್ಡ ಕಂಪ್ನಿನಲ್ಲಿ ಸಿ ಇ ಒ ಆಗ್ತಾ ಇದ್ದಾರೆ, ದೊಡ್ಡ ದೊಡ್ಡ ಸರ್ಜನ್ಸ್ ಆಗ್ತಾ ಇದ್ದಾರೆ, ಆ್ಯಂಡ್ ಮನೆ ಕೂಡ ಅಷ್ಟೇ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ, ಮಕ್ಕಳ ಜೊತೆಗೂ ಅಷ್ಟೇ ಸಮಯ ಕಳೀತಾ ಇದ್ದಾರೆ.
ಹೌದು ಹೌದು.
ಸೊ ಆ ವರ್ಕ್ ಲೈಫ್ ಬ್ಯಾಲೆನ್ಸನ್ನು ಮಾಡಲೇಬೇಕು ಆ್ಯಂಡ್ ನಾವು ಮಾಡ್ಬೋದು ಅನ್ನೋದೊಂದು ಇದೆ ಮೇಡಮ್. ಸೊ ಎಲ್ರಿಗೂ ನಾನು ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ನಾವು ನಮ್ಮ ಕರಿಯರ್ ಜೊತೆ ನಮ್ಮ ಪರ್ಸ್ನಲ್ ಲೈಫ್ನು ಕೂಡ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಬೋದು.
ಹ್ಞೂ ಜೊತೇಲಿ ನಿಮ್ಮ ಹಾಬೀಸ್ ಬಗ್ಗೆನೂ ಸ್ವಲ್ಪ ಹೇಳಿ ಅಷ್ಟೇ. ಯಾಕೆಂದರೆ ಮೈಂಡ್ ಕಾಮಾಗಿರಬೇಕಾದ್ರೆ ಏನಾದರೂ ಒಂದು ನೀವು ಮಾಡಲೇಬೇಕಂತಿಲ್ಲ, ಅದನ್ನು ಮೈಂಡಲ್ಲಿ ತೊಗೊಂಡ್ರೂ ಕೂಡ ನಿಮ್ಮ ಮೈಂಡ್ ಒಂಥರ ಮೆಡಿಟೇಷನ್ ಥರ ಕಾಮ್ ಆಗಿಬಿಡುತ್ತೆ.
ಹಾಂ
ಅದಕ್ಕೆ.
ಹೌದು ಮ್ಯಾಮ್, ನೀವು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನಂದು ಕಾಮಾಗಿರೋಕ್ಕೆ ಅಂತ ನಾನು ಹೇಳೋದು ಅಂದರೆ, ನಾನು ಯೋಗ ಪ್ರಾಕ್ಟೀಸ್ ಮಾಡ್ತೀನಿ ಮೇಡಮ್. ಪ್ರತಿ ದಿವಸ ಒನ್ ಅವರ್ is compulsory, ನಾನು ಮಾಡೇ ಮಾಡ್ತೀನಿ.
ಹಾಂ.
ಮೆಡಿಟೇಟ್ ಮಾಡೋದ್ರಿಂದ ಕಾಮ್ನೆಸ್ ಬರುತ್ತೆ ಮೇಡಮ್, ಖಂಡಿತ ಬರುತ್ತೆ.
ಹ್ಞೂ ಹ್ಞೂ
ಆ್ಯಂಡ್ ನನಗೆ ನನ್ನ ಪ್ರೊಫೆಷನಲ್ಲಿ ಹೇಳಬೇಕು ಅಂದರೆ ಎರ್ಗೋನಾಮಿಕ್ಸ್ ಅಂತ ಹೇಳ್ತೀವಿ, ಅಂದರೆ ನಮ್ಮ ಪೋಸ್ಚರ್ ಆಗಿರ್ಬೋದು, ಅದರಿಂದ ಡೆಂಟಿಸ್ಟಿಗೆ ಲೋ ಬ್ಯಾಕ್ ಏಕ್ ಮತ್ತು ಕತ್ತು ನೋವು ತುಂಬ ಬರುತ್ತೆ, ಯಾಕಂದ್ರೆ ನಾವು ಬಗ್ಗಿ ಕೆಲಸ ಮಾಡೋದ್ರಿಂದ.
ಹಾಂ, ಹೌದು ಹೌದು.
ಆ ಇದಕ್ಕೂ ಯೋಗ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನೇ ಎಕ್ಸಾಂಪಲ್ಲು, ಯೋಗ ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ನನಗೀಗ ಅದೆಲ್ಲ ಯಾವುದೂ ಪ್ರಾಬ್ಲಮ್ಸ್ ಇಲ್ಲ.
ಹಾಂ
So I recommend that. And hobbies ಅಂತ ಬಂದಾಗ ನಂಗೆ ಚಿಕ್ಕ ವಯಸ್ಸಿಂದ ಪೇಂಟಿಂಗ್, ಡ್ರಾಯಿಂಗ್, ಆಮೇಲೆ ಸಿಂಗಿಂಗ್ ಇಷ್ಟ.
ಹಾಂ
ನಾನು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕಲಿತಾ ಇದ್ದೆ.
ಓಕೆ.
ಜೂನಿಯರ್ ಎಕ್ಸಾಮ್ ಆಗಿತ್ತು. ಆಮೇಲೆ ಸೀನಿಯರಿಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. Then ಟೆಂತಿಗೆ ಬಂದಮೇಲೆ ಸ್ಟಾಪ್ ಮಾಡಿಬಿಟ್ಟೆ.
ಹಾಂ ಹಾಂ ಹ್ಞೂ
ಸೊ ಈಗ ಹಾಡೋದು ಅಂತ ತುಂಬ ರೇರ್, ಬಟ್ ಮ್ಯೂಸಿಕ್ ಅಂತೂ ಡೆಫಿನೆಟ್ಲಿ ಪ್ರತಿ ದಿವಸ ಕೇಳ್ತೀನಿ, ನನಗೆ ತುಂಬ ಇಷ್ಟ.
ಹ್ಞೂ ಇಷ್ಟ. ಹಾಂ ಹ್ಞೂ ಹ್ಞೂ
And portrait paintings, charcoal painting ಅದೆಲ್ಲನೂ ಇಷ್ಟ. ಆ್ಯಂಡ್ ನೇಚರ್ದು ಪೇಂಟ್ ಮಾಡೋದು.
ಹೌದು. ಹ್ಞೂ ಹ್ಞೂ
So those are my hobbies, madam.
ತುಂಬಾ ವಿಷಯಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ ನೀವು. ಈಗ ಜನ್ರಲ್ಲಾಗಿ ಏನಾದರೂ ಟಿಪ್ಸ್ ಹೇಳ್ಬೋದಾ ಹಲ್ಲಿನ ಬಗ್ಗೆ? ಈಗಿನವರು ಹುಡುಗರಾಗಲಿ, ಮಕ್ಕಳಾಗಲಿ, ಪೇರೆಂಟ್ಸ್ ಆಗಲಿ, ಯಾವ ಥರ ಸ್ವಲ್ಪ ಹಲ್ಲಿನ ಬಗ್ಗೆ ಗಮನ ಕೊಡಬೇಕು ಅನ್ನೋದನ್ನು?
ಸರಿ ಮೇಡಮ್. ಅಂದರೆ ತುಂಬ ಸಿಂಪಲ್ ಆಗಿ ಲ್ಯಾಂಗ್ವೇಜಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. ಏನಂತ ಅಂದರೆ, ಯಾವುದೇ ಒಂದು ಚಿಕ್ಕ ಮಗು ಆಗಿರ್ಬೋದು ಅಥವಾ ಅಡಲ್ಟ್ಸ್ ಆಗಿರ್ಬೋದು ಅಥವಾ ಸೀನಿಯರ್ಸ್ ಆಗಿರ್ಬೋದು, ನಾನು ಹೇಳಕ್ಕೆ ಇಷ್ಟಪಡೋದು ಒಂದೇ ವಿಷಯ. ಪ್ರತಿ ಸಲ ಏನೇ ಒಂದು ಆಹಾರ ನಾವು ಸೇವನೆ ಮಾಡಿದಾಗ ತಕ್ಷಣ ಬಾಯಿ ಮುಕ್ಕಳಿಸ್ಬೇಕು. ರಿನ್ಸ್ ಮಾಡಿದಾಗ ಅಲ್ಲಿ ಅಲ್ಲಲ್ಲೇ ಅಂಟ್ಕೊಂಡಿರೋಂಥ ಫುಡ್ ಪಾರ್ಟಿಕಲ್ಸ್ ಎಲ್ಲ ಕ್ಲೀನ್ ಆಗುತ್ತೆ. ಆ್ಯಂಡ್ ಟೂ ಟೈಮ್ಸ್ ಬ್ರಷ್ ಮಾಡಲೇಬೇಕು ಮೇಡಮ್. ಎಲ್ಲರೂ ಬೆಳಗ್ಗೆ ಮಾಡ್ತೀವಿ ಬ್ರಷ್, ನೈಟ್ ಸುಮಾರು ಜನ ಮಾಡೋದಿಲ್ಲ.
ಹೌದು.
ಅದು ಮಾಡಿದರೆ ಯಾವಾಗಲೂ ಒಂದು ಸಲ ಅದೇನಾದ್ರು ಹಲ್ಲಲ್ಲಿ ಸಿಗಾಕೊಂಡಿದೆ ಅಂದಾಗ ಮಾಡ್ತಾರೆ.
ಹ್ಞೂ ಹ್ಞೂ
ನನ್ನ ಪ್ರಕಾರ, and it's a very small tip, ಪ್ರತಿ ದಿವಸ ರಾತ್ರಿ ಬ್ರಷ್ ಮಾಡಿದ್ರೆ ಅದು ನಿಮಗೆ ಆ, ಆದಷ್ಟು ಡೆಂಟಲ್ ಪ್ರಾಬ್ಲಮ್ಸು, ಡೆಂಟಲ್ ಸಮಸ್ಯೆಗಳಿಂದ ಅಂದರೆ ಕಾಪಾಡುತ್ತೆ. ಒಂದೇನಂತ ಹೇಳಿದ್ರೆ madam, morning brushing is for freshness and all that.
ಹಾಂ ಹ್ಞೂ
Night brush ಮಾಡೋದ್ರಿಂದ ನಿಮಗೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೇನು ತಿಂದಿರ್ತೀವಿ ಅಥವಾ ಯಾವುದೇ ಸ್ಟಿಕ್ಕಿ ಫುಡ್ ತಿಂದಿರೋದು, ಅದೇನು ಹಲ್ಲಲ್ಲಿ ಅಂಟಿರುತ್ತೆ, ಅದನ್ನು ಹೋಲ್ ನೈಟ್ ಬ್ಯಾಕ್ಟೀರಿಯಾಗೆ it will be a feast. So bacteria will utilise all that sugars or whatever products present on the teeth. ಅದನ್ನ ಅದರಿಂದ ಹುಳುಕಾಗೋದು ಅಥವಾ ಬ್ಯಾಡ್ ಬ್ರೆತ್ ಬರೋದು ಅದೆಲ್ಲ ಆಗುತ್ತೆ. So two times brushing is one tip. Next ಏನಂತ ಹೇಳಿದ್ರೆ ಮೇಡಮ್, ಆಗಲೇ ಡಿಸ್ಕಸ್ ಮಾಡ್ದಂಗೆ ಎವ್ರಿ ಸಿಕ್ಸ್ ಮಂತ್ಸ್ ಒಂದ್ಸಲ ಡೆಂಟಲ್ ವಿಸಿಟ್ ಮಾಡಿದರೆ ಯಾವುದೇ ಒಂದು ಪ್ರಾಬ್ಲಮ್ ಚಿಕ್ಕದಲ್ಲಿದ್ದಾಗಲೇ ಐಡೆಂಟಿಫೈ ಮಾಡಿ ಅದನ್ನು ನಾವು ಫಿಕ್ಸ್ ಮಾಡ್ಬೋದು. ಸೊ that ನಮಗೆ ಅದು ಹೆಚ್ಚು ಹುಳುಕಾಗಿ ರೂಟ್ ಕ್ಯಾನಲ್ಗೆ ಹೋಗೋದಾಗಲಿ ಅಥವಾ ಹಲ್ಲು ಕೀಳ್ಸೋ ಪರಿಸ್ಥಿತಿ ಬರೋದಿಲ್ಲ. ಆ್ಯಂಡ್ ಥರ್ಡ್ ಥಿಂಗ್ ಅಂದರೆ, ನಮ್ಮದು ಹಲ್ಲು ಎಷ್ಟು ಇಂಪಾರ್ಟೆಂಟು, ಒಸಡಿಂದು ಆರೋಗ್ಯ ಕೂಡ ಅಷ್ಟೇ ಇಂಪಾರ್ಟೆಂಟ್. ಸುಮಾರು ಜನರಿಗೆ ಹಲ್ಲು ಉಜ್ಜಿದಾಗ ಬ್ಲಡ್ ಬರೋದು ಅಥವಾ ಬ್ಯಾಡ್ ಬ್ರೆತ್ ಬರೋದು ಎಲ್ಲ ಇರುತ್ತೆ. ಸೊ ಅದಕ್ಕೇನಂತ ಹೇಳಿದ್ರೆ, ಒಸಡಲ್ಲಿ ಸಮಸ್ಯೆ ಇದ್ದರೆ ಅಥವಾ ನಾವು ಹಲ್ಲು ನಾಲಿಗೆನ ಕ್ಲೀನ್ ಮಾಡದೇ ಇದ್ದರೆ ಎಲ್ಲ ಬರುತ್ತೆ. ಅದಕ್ಕೆ ಕ್ಲೀನಿಂಗ್ ಆಲ್ಸೋ, ಅಂದರೆ ಸ್ಕೇಲಿಂಗ್ ಅಂತ ನಾವೇನು ಪ್ರೊಫೆಷ್ನಲಿ ಹೇಳ್ತೀವಿ, ಒನ್ಸ್ ಇನ್ ಅನ್ ಇಯರ್ ಮಾಡೋದು ತುಂಬ ಹೆಲ್ಪ್ಫುಲ್ ಮೇಡಮ್.
ಹ್ಞೂ ಹ್ಞೂ ತುಂಬ ವಿಷಯಗಳನ್ನು ನಿಜವಾಗ್ಲೂ ತುಂಬ ಸಿಂಪಲ್ ಮೆಥಡಲ್ಲಿ ನಮಗೆಲ್ಲ ತಿಳಿಸ್ಕೊಟ್ರಿ. ಇದೇನು ಒಂದು ಎಪಿಸೋಡಲ್ಲಿ ಖಂಡಿತ ಮುಗಿಯಲ್ಲ ಅನಿಸುತ್ತೆ. ಯಾಕೆಂದರೆ ಇವಾಗ ದೇಹದಲ್ಲಿ ಯಾವುದೇ ಭಾಗದಲ್ಲಿ ಏನೇ ಒಂದು ಇದಿದ್ರೂ ಅವು ತಿನ್ನೋಕ್ಕಾಗಲಿಲ್ಲ ಅಂದರೆ ಮಾತ್ರ ಅದು ಇನ್ನೂ ಜಾಸ್ತಿ ಆಗುತ್ತೆ. ತಿನ್ನೋದು ಅನ್ನೋದು ಏನೇ ಫುಡ್ ಇರ್ಬೋದು ಬಿಡಿ, ಆದರೆ ಹೊಟ್ಟೆ ತುಂಬಿದರೆ ಅದು ಖಂಡಿತ ಕಡಿಮೆ ಆಗುತ್ತೆ. ಅದು ನನಗೆ ಇವಾಗ ನನ್ನ ಅನುಭವನೂ ಕೂಡ ನನಗೆ ಗೊತ್ತಾಗಿದೆ.
ತುಂಬ thanks ಡಾಕ್ಟ್ರೇ, ನಿಮಗೆ ಎಷ್ಟೊಂದು ವಿಷಯಗಳನ್ನು ಹಂಚ್ಕೊಂಡ್ರಿ ನಮ್ಮ ಜೊತೆ.
Thank you ma'am, thank you so much.
ತುಂಬ ಖುಷಿ ಆಗ್ತಾ ಇದೆ ನನಗೆ. ನಿಜವಾಗ್ಲೂ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಈ ಡಾಕ್ಟ್ರ್ ಹತ್ರ ನೀವು ಖಂಡಿತ ಭೇಟಿ ಕೊಟ್ಟರೆ ಅವರೊಂಥರ ಸರಳತೆ ಮತ್ತು ನಮ್ಮ ಹತ್ರ ಅವರು ಎಷ್ಟು ಚೆನ್ನಾಗಿ ವಿಷಯನ ಕೇಳಿಕೊಂಡು ನಮಗೆ ಗೊತ್ತಾಗೋ ಹಾಗೆ, ನಮಗೇನಾಗಿದೆ ಅನ್ನೋದು ನಮಗೆ ಗೊತ್ತಿರಲ್ಲ, ಬರೀ ಹಲ್ಲು ನೋವು ಅಂತಲೇ ಹೇಳ್ಕೊಂಡು ಬಂದಿರ್ತೀವಿ. ಅದು ಯಾ ಏನು ಯಾಕಾಗಿದೆ ಅನ್ನೋದನ್ನು ಎಷ್ಟು ಸರಳವಾಗಿ ನಮಗೆ ಅದನ್ನು ತಿಳಿಸಿ ಹೇಳೋದ್ರಿಂದ ನಮಗೆ ಖಂಡಿತ ಖುಷಿನೂ ಆಗುತ್ತೆ, ಅದನ್ನು ಅವ್ರ ಹತ್ರನೇ ಟ್ರೀಟ್ಮೆಂಟ್ ತೊಗೊಳ್ಳೋಣ ಅಂತ ಕೂಡ ನಮಗನ್ಸುತ್ತೆ. ನೋಡಿ, ನಾನು ಇವತ್ತಿನ ದಿವಸ ನಿಮಗೆ ಡಾಕ್ಟರ್ ಶ್ರೇಯಾ ಅವ್ರ ಪರಿಚಯ ಮಾಡಿಕೊಟ್ಟಿದ್ದೀನಿ. ನಿಮಗೂ ಖಂಡಿತ ಏನಾದರೂ ಪ್ರಾಬ್ಲಮ್ ಇದ್ದರೆ ಅವರನ್ನು ನೀವು ಭೇಟಿ ಆಗ್ಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಕಾರ್ಡ್ ಮಾಡೋದು ಕೂಡ ಮರಿಬೇಡಿ. ಇದೇ ವಿಡಿಯೋನ ನಾನು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ. ನೀವು ಅಲ್ಲೂ ನನ್ನನ್ನು ಫಾಲೋ ಮಾಡ್ಬೋದು ಮತ್ತು ಡಾಕ್ಟರ್ ಶ್ರೇಯಾ ಅವರನ್ನು ನೀವು ಭೇಟಿ ಆಗ್ಬೋದು. ನಮಸ್ಕಾರ.